Hello friends, good morning, welcome back to my YouTube channel. ನೋಡ್ರಿ, ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ದಿನ ನಿಮ್ಮ ಜೊತೆ ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ. ಆಮೇಲೆ ಪಂಚಮಿ ಶುರು ಆಯ್ತು ನೋಡ್ರಿ. ಅಮಾವಾಸ್ಯೆ ಆದ ನೆಕ್ಸ್ಟ್ ಡೇನೇ ನಮ್ಮ ಕಡೆ ಎಲ್ಲ, ಅಂದ್ರೆ ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಮಾವಾಸ್ಯೆ ಆದ ಮರುದಿನನೇ ಉಂಡೆ, ಕರ್ಚಿಕಾಯಿ, ಚೂಡ, ಚಕ್ಲಿ ಇವೆಲ್ಲ ಮಾಡೋಕೆ ಶುರು ಮಾಡ್ತಾರೆ. ಸೊ ಹಾಲೆರಿದು ಹಿಂದಿನ ಹಾಲೆರಿದು ಹಿಂದಿನ ದಿನನೇ ಎಲ್ಲನೂ ಮುಗಿಸ್ಬಿಡ್ಬೇಕು ನೋಡ್ರಿ, ಇವು ಚೂಡ, ಉಂಡೆ, ಕರ್ಚಿಕಾಯಿ ಎಲ್ಲ ಮಾಡೋದು. ಹಾಗಾಗಿ ಇವತ್ತು ನಾನು ಉಂಡಿಗಳು ಮಾಡ್ಬೇಕು ಅನ್ಕೊಂಡೀನಿ, ಉಂಡೆ ಕರ್ಚಿಕಾಯಿ. ಸೊ ಎಷ್ಟಾಗ್ತದೆ ಅಷ್ಟು ಮಾಡ್ತೀನಿ. ಹಂಗಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಕಡ್ಲಿಬೇಳೆ ಹುರ್ಕೊಳಕ್ಕೆ ಇಟ್ಟೀನಿ, ಬೇಸನ್ ಉಂಡೆ ಮಾಡ್ಬೇಕಂತ ಅನ್ಕೊಂಡಿನಿ. ಬೇಸನ್ ಉಂಡೆ ಆಮೇಲೆ ಕರ್ಚಿಕಾಯಿ. ಸೊ ಈಗ ಕಡ್ಲಿಬೇಳೆ ಹುರಿಯಾಕತ್ತೀನಿ. ಕಡ್ಲಿಬೇಳೆ ಫುಲ್ಲು ಸಣ್ಣ ಉರಿಯೊಳಗಿಟ್ಟು ಕೆಂಪಾಗುವಂಗೆ ಹುರ್ಕೋಬೇಕ್ರಿ. ಕೆಂಪು ಅಂದ್ರೆ ಫುಲ್ ಕೆಂಪಲ್ಲ, ಮೀಡಿಯಮ್. ಸೊ ಹುರ್ಕೊಂಡು ಬೀಸಾಕ ಕಳಿಸ್ಬೇಕ್ರಿ. ಹಾಗಾಗಿ ಅವು ಹುರಿದು ಇಡಾತೀನಿ ಈಗ. ಆಮೇಲೆ ಕರ್ಚಿಕಾಯಿಗೆ ರೆಡಿ ಮಾಡ್ಕೋತೀನಿ ರೀ ಎಲ್ಲ. ಸೊ ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ನಾಗರ ಪಂಚಮಿ ನಾಳೆ ಹಾರಿ ಹಾಲು ಎರ್ದೈತ್ರಿ, ಒಳಗಿನ ಹಾಲು ಐತಿ, ನಾಡ್ದ ಹೊರಗಿನ ಹಾಲು ಐತಿ. ಹಾಗಾಗಿ ನಾಳೆ ಎಡಿ ಹಿಡಿಬೇಕ್ರಿ, ನೈವೇದ್ಯಕ್ಕೆ ಹಿಡಿಬೇಕಲ್ಲಿ. ಅದು ಉಂಡಿಗಳ್ದು ಏನು ಮಾಡ್ತೀವಲ್ಲ ಉಂಡೆ ಕರ್ಚಿಕಾಯಿ, ಸೊ ಅವೆಲ್ಲನೂ ಎಡಿ ಹಿಡಿಬೇಕು ದೇವ್ರ ಮುಂದೆ. ಹಾಗಾಗಿ ಎರಡು ಮೂರು ದಿನ ಟೈಮ್ ಇರ್ತದಲ್ಲ, ಅವಾಗೇ ಎಲ್ಲ ಮುಗಿಸ್ಕೊಂಡ್ಬಿಡ್ತಾರೆ ರೀ ಉಂಡಿಕಾಯಿ ಕರ್ಚಿಕಾಯಿ ಮಾಡೋದು ಎಲ್ಲನೂ. ನಮ್ಮ ಕಡೆ ಹಬ್ಬ ನೋಡ್ರಿ ಇದು, ಫುಲ್ ಕರ್ಚಿಕಾಯಿ ಉಂಡೆ, ಆಮೇಲೆ ಚೂಡ, ಚಕ್ಲಿ ಎಲ್ಲನೂ ವೆರೈಟಿ ವೆರೈಟಿ ಸ್ವೀಟ್ಸ್, ಆಮೇಲೆ ಸ್ನ್ಯಾಕ್ಸ್ ಎಲ್ಲನೂ ನಮ್ಮ ನಮ್ಮ ಕಡೆ ಉತ್ತರ ಕರ್ನಾಟಕದವ್ರ ಮನ್ಯಾಗ ಎಲ್ಲರ ಮನ್ಯಾಗೂ ಇರ್ತಾವೆ ಆಲ್ಮೋಸ್ಟ್ ಪಂಚಮಿ ಹಬ್ಬಕ್ಕೆ. ಬರ್ರಿ ಈಗ ಕಡ್ಲಿಬೇಳೆ ಹುರಿಯಾತೀನಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕಡ್ಲಿಬೇಳೆ ಹುರ್ಕೊಳಕತ್ತೀನಿ. ಒಂದು ಒಂದು ಕಿಲೋ ಅದಾವ ನೋಡ್ರಿ ಇವು. ಇದನ್ನೀಗ ಹುರ್ಯಾನ ತಣ್ಣಗಾಗನ ಹೋಗಿ ಬೀಸ್ಕೊಂಬರ್ಬೇಕ್ರಿ ಇದು. ಅದ್ರೊಳಗೆ ಒಂದು ಸ್ವಲ್ಪ ಹಿಟ್ಟು ತೆಗಿತೀನಿ, ಬಜ್ಜಿಗೆ ಅದು ಚಂದ ಆಗ್ತಾವೆ ಬಜ್ಜಿ ರೀ ಇದು ಬೀಸ್ಕೊಂಬಂದಿರೋ ಹಿಟ್ಟಲ್ಲಿ. ಸೊ ಈಗ ಸಾವಕಾಶ ಸಣ್ಣ ಹಿಟ್ಟು ಕಡ್ಲಿಬೇಳೆ ಹುರ್ಕೊಳಕತ್ತೀನಿ ಬೇಸನ್ ಉಂಡಿಗೆ. ನಿನ್ನೆ ಎಲ್ಲ ಸಂತಿ ತೊಗೊಂಬಂದಿವ್ರಿ ಹೋಗಿ. ಇವತ್ತು ನಾಷ್ಟಾಕ್ಕೆ ನೋಡ್ರಿ ವಡಾ ಹಿಟ್ಟಿದು ವಡಾ ಮಾಡ್ಬೇಕಿನ. ಸೊ ಚಟ್ನಿ ಇಡ್ಲಿ ಮಾಡೀನಿ ರೀ ಇವತ್ತು ನಾನು. ನೋಡ್ರಿ, ನನ್ನ ಮಗನ ಸಲುವಾಗಿ ಇಡ್ಲಿ ಮಾಡಿಟ್ಬಿಟ್ಟಿನಿ ಆಗಳೇನೆ. ಒಂದು ನಾಷ್ಟ ಆಗೈತಿ ನಮ್ದಾಗಿಲ್ಲೇನ, ನಂದು ನಮ್ಮ ಮನೆಯವ್ರದ್ದು ಇಡ್ಲಿ, ಆಮೇಲೆ ಚಟ್ನಿ, ಇಲ್ಲಿ ಸಾಂಬಾರು ಮಾಡೀನಿ. ವಡ ಅಷ್ಟೇ ಹಾಕೋದೈತೆ ನೋಡ್ರಿ. ಈಗ ನಮ್ಮ ಮನೆಯವ್ರದ್ದು ಯಾವಾಗ ಹತ್ತಾರ ಅವಾಗ ಹಾಕಿ ಕೊಟ್ಟು ಇಬ್ಬರು ತಿಂತೀವಿ. ಸೊ ಇನ್ನೊಂದಿಷ್ಟು ಹಿಟ್ಟು ಉಳ್ದದ ಇಲ್ಲಿ ಇಡ್ಲಿದು, ಆಮ್ಯಾಗ ಮಾಡಕ್ಕೆ ಬರ್ತದೆ ಮಧ್ಯಾಹ್ನ. ಇವತ್ತು ಅಡುಗೆ ಏನು ಮಾಡಲ್ಲ, ಇದೇ ಮಾಡೋದೈತೆ ಕೆಲಸ ನೋಡ್ರಿ. ಇಲ್ಲಿ ಎಲ್ಲ ಸಂತಿ ನಿನ್ನೆ ಹೋಗಿ ಬರೀ ಇದೇ ಸಂತಿ ತರೋದೇ ಆಗೈತಿ. ಹಬ್ಬದ ಸಂತಿ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ಚೀಲ ಐತಿ. ಈ ಪಂಚಮಿ ಹಬ್ಬಕ್ಕೆ ಕರೆ ಫುಲ್ ಒಂದು ಮೂರು ಎರಡು ಮೂರು ಸಾವಿರ ರೂಪಾಯಿದು ಸಂತಿನೇ ಆಗಿರ್ತದೆ ನೋಡ್ರಿ. ಎಲ್ಲ ಎಣ್ಣೆ, ಕಡ್ಲೆ ಬ್ಯಾಳಿ, ಬೆಲ್ಲ, ಸಕ್ರೆ ಎಲ್ಲ ಜಾಸ್ತಿ ಜಾಸ್ತಿನೇ ತರಬೇಕು. ಸೊ ಎಲ್ಲ ಸಂತಿ ತೊಗೊಂಬಂದೀವಿ. ಒಂದು ಒಂದು ಎರಡು ಮೂರು ತಿಂಗಳು ನೋಡ್ರಿ ಇದೆಲ್ಲ ನಮಗೆ. ಈಗ ಬಾರಿ ಪಟ ಪಟ ಇವು ಹುರ್ಕೊಂಡು ನಾಷ್ಟ ಮಾಡಿ ಆಮೇಲೆ ಉಳ್ಕಿದ ಕರ್ಚಿಕಾಯಿ ರೆಡಿ ಮಾಡ್ಕೋತೀನಿ.
ಈಗ ನೋಡ್ರಿ ಬೇಸನ್ ಉಂಡಿ ಮಾಡಕ್ಕೆ ಕಡ್ಲಿ ಬೇಳೆ ಹುರ್ಕೊಳಕತ್ತೀನಿ. ಸಣ್ಣ ಮೀಡಿಯಮ್ ಉರಿ ಒಳಗೆ ಇದನ್ನ ಹುರ್ಕೋಬೇಕಾಗ್ತದ. ಆಮೇಲೆ ಕೈ ಆಡ್ಸ್ಕೊತಿರ್ಬೇಕು ನೋಡ್ರಿ, ಇಲ್ಲಾಂದ್ರೆ ಹೊತ್ತು ಬಿಡ್ತಾವ. ಮತ್ತು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು ನೋಡ್ರಿ, ಜಾಸ್ತಿನೂ ಕೆಂಪಾಗೋಂಗೆ ಹುರ್ಕೋಬಾರ್ದು, ಇಲ್ಲಾಂದ್ರೆ ಎಲ್ಲ ಉಂಡಿ ಕಪ್ಪಾಗ್ಬಿಡ್ತಾವ ಮತ್ತು ಹೊತ್ತಿದ್ದು ಫ್ಲೇವರ್ ಬರ್ತಾವ. ಸೊ ಹಂಗಾಗಿ ಸಣ್ಣ ಉರಿ ಒಳಗೆ ಹುರ್ಕೊಳಕತ್ತೀನಿ ನಾನು. ಆಮೇಲೆ ನೆಕ್ಸ್ಟ್ ಈ ಕಡೆ ವಡ ಅಷ್ಟೇ ಮಾಡೋದೈತೆ ಅಂತ ಹೇಳಿದ್ದೆಲ್ಲ, ಸೊ ವಡ ಕರಿಯಾಕ ಎಣ್ಣೆ ಕಾಯ್ಸಕ್ಕೆ ಇಟ್ಟೀನಿ ನೋಡ್ರಿ. ಇವತ್ತು ಇಡ್ಲಿಗೆ ಹಾಕ್ಬಿಟ್ಟಿನಿ, ಮಧ್ಯಾಹ್ನ ಆಮೇಲೆ ಬೆಳಗ್ಗೆ ಎರಡು ಟೈಮ್ ಆಗ್ತದೆ ಅಂತ ಹೇಳಿ. ಮತ್ತು ಇಲ್ಲಾಂದ್ರೆ ಬೆಳಗ್ಗೆ ನಾಷ್ಟ ಮಾಡೋದು ಮತ್ತು ಮಧ್ಯಾಹ್ನ ಅಡ್ಗೆ ಮಾಡೋದಾಗ್ತದೆ ನೋಡ್ರಿ. ಇವತ್ತು ಭಾಳ ಕೆಲಸ ಅದಾವ, ಉಂಡೆ ಮಾಡ್ಬೇಕಾಗೈತಿ, ಶೇಂಗಾ ಉಂಡೆ, ಆಮೇಲೆ ಕರ್ಚಿಕಾಯಿ, ಬೇಸನ್ ಉಂಡೆ, ಚೂಡ ಎಲ್ಲನೂ ಇವತ್ತೊಂದೇ ದಿವ್ಸ ಒಳಗೆ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು ನೋಡ್ರಿ. ನಾಳೆ ಮತ್ತು ನಾಗಪ್ಪಗೆ ಹಾಲು ಇರೋದಿರ್ತದೆ ನಾಳೆ, ಆಮೇಲೆ ನಾಡ್ದ ಒಳಗಿನ ಹಾಲ ಹೊರಗಿನ ಹಾಲ ಎರಡೂ ಇರ್ತಾವ. ಇಲ್ಲಿ ನೋಡ್ರಿ ಈಗ ವಡ ಕರಿಯಾಕತ್ತೀನಿ. ವಡ ನೋಡ್ರಿ ಶೇಪ್ ನೋಡ್ರಿ ಹೆಂಗೆ ಹೋಗ್ಯಾವ, ರೌಂಡ್ ಆಗಂಗೇ ಇಲ್ಲ, ಬಟ್ ಟೇಸ್ಟ್ ಚಲೋ ಆಗ್ಯಾವ. ಇವು ಇನ್ನೊಂದು ಸ್ವಲ್ಪ ಕೆಂಪಾಗಂಗತ್ ನೋಡ್ರಿ. ನಾನು ಎಲ್ಲ ನಮ್ಮ ಹಿರಿಯರಿಗೆ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತೀನೆಲ್ಲ ನೋಡ್ರಿ. ಇವು ಇಷ್ಟ ಆಗ್ಯಾವ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆಂಪಾಗಂಗೆ ಹುರಿದ್ವಿ ಅಂದ್ರೆ ಆಮೇಲೆ ಹಸಿ ಹಿಟ್ಟು ಏನಿರ್ತದಲ್ಲ ಹಿಟ್ಟು ಜಾಸ್ತಿ ಹುರಿಸ್ಕೊಳಲತ್ತ. ಈಗ ಹುರಿಯಾತೀನಿ ನೋಡ್ರಿ ಇಷ್ಟು. ಇಬ್ರು ನೋಡ್ರಿ ಇಲ್ಲಿ ಕೆತ್ತೆ ಬೀಜಿ ಕಾರ್ಬಾರ್ ಮಾಡಕತ್ತಾರ. ಏನು ಮಾಡತ್ತಿ ಚಿನ್ನ? ಇವೆಲ್ಲ ಕಿತ್ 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 ನೋಡ್ರಿ ಇಲ್ಲಿ ಹೆಂಗೆ ಹೋಗದಾನ ಇಲ್ಲಿ ತಂದೆಲ್ಲ. ಇದು ನೋಡ್ರಿ ಅಳ್ಳತ್ತೀವಲ್ಲ ಅಳ್ಳ. ಸೊ ಇದನ್ನ ನಾಳೆ
Nine.
ನಾಳೆ ಹ್ಞೂ ನಾಳೆ ನಾಳೆ ಮುಟ್ಗಿ ಮಾಡಿ ದೇವ್ರ ಮುಂದೆ ಇಡ್ಬೇಕ್ರಿ. ನಾಗಪ್ಪಗೆ ಹಾಲು ಇಡ್ತಿರ್ತೀವಲ್ಲ ಅವಾಗ. ಸೊ ಹಂಗಾಗಿ ನಿನ್ನೆ ಎಲ್ಲ ರಾಜ್ಗುರು ಮಾರ್ಟ್ ಒಳಗೆ ಹೋಗಿ ತೊಗೊಂಬಂದಿವೆಲ್ಲ ಸಂತಿ. ನಂದು ಸ್ಟೋರೇಜ್ ಫುಲ್ ಆಗಿತ್ತು, ಹಂಗಾಗಿ ವಿಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಇದೆಲ್ಲ ನೋಡ್ರಿ ಅವಂದಿದು ತಿನ್ನಂಗಿಲ್ಲ ಜಾಸ್ತಿ. ಹಾಲು ಭುಜಿಯಾ ತೊಗೊಂಡಿವಿ, ಸುಮ್ಮ ಯಾವಾಗಾರ ತಿತ್ತಾನತ್ತ. ಹೌದಿಲ್ಲಪ್ಪು? ಹೌದಿಲ್ಲ ಚಿನ್ನ?
Uh.
ಹ್ಞೂ ಈಗ ನೋಡ್ರಿ ನಾಷ್ಟಕ್ಕೆ ಹಾಕೊಂಡಿನಿ ಇಡ್ಲಿ, ವಡ, ಸಾಂಬಾರು, ಚಟ್ನಿ. ಹ್ಞೂ ಮಾಡು.
I.
ಹಾಯ್ ನೋಡ್ರಿ ಇವತ್ತಿನ ಸ್ಪೆಷಲ್ ಇದು ನಾಷ್ಟ. ಮಧ್ಯಾಹ್ನ ಇದೇ ತಿಂತೀವಿ ರೀ ಹಶು ಆದ್ರೆ. ಇವತ್ತು ಇಡ್ಲಿಗೆ ಯಾಕೆ ಹಾಕಿದ್ದೆ ಅಂದ್ರೆ ನಾನು ಎಲ್ಲ ಉಂಡೆ ಕರ್ಚಿಕೆ ಮಾಡ್ದೈತ್ಲ, ಹಂಗಾಗಿ ಇದು ಒಂದೇ ಮಾಡೀನಿ ಇಲ್ಲಿಕ. ಮತ್ತು ಮುಂಜಾನೆ ನಾಷ್ಟ, ಮಧ್ಯಾಹ್ನ ಅಡುಗೆ ಎಲ್ಲ ಮಾಡ್ಬೇಕಾತಿತ್ತು. ಸೊ ಇದಷ್ಟೇ ಮಾಡಿ ನೋಡ್ರಿ. ಇಲ್ಲಿ ನಮ್ಮ ಮನೆಯವ್ರಿಗೆ ಹಚ್ಚಿಟ್ಟಿನಿ, ಎಲ್ಲ ಹಚ್ಕೊಂಡೀನಿ. ಬರೀ ಈಗ ನಾಷ್ಟ ಮಾಡೋಣಂತ. ನಾಷ್ಟ ಮಾಡೋಣ ಬರ್ರಿ ಏನಪ್ಪು. ವಡ ಮಸ್ತ್ ಆಗ್ಯಾವ ನೋಡ್ರಿ, ಫುಲ್ಲು ಪಾಳಾಗ್ಯಾವ, ಕ್ರಿಸ್ಪಿ ಮಸ್ತ್ ಆಗ್ಯಾವ ವಡ. ಶೇಪ್ ಅಟ್ಟೆ ಬಂದಿಲ್ಲ, ಬಟ್ ಟೇಸ್ಟ್ ಭಾರಿ ಆಗ್ಯಾವ. ಈಗ ನಾಷ್ಟ ಮಾಡ್ತೀನಿ ರೀ, ಒಮ್ಮೆ ನಾಷ್ಟ ಮಾಡೋಣ ಸಿಗ್ತೀನಿ ನಿಮಗೆ. ಕೆಲಸ ಭಾಳ ಅದಾವ, ಸೊ ಪಟ ಪಟ ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನನ್ನ ನಾಷ್ಟ ಅಂತ ಆಯ್ತು. ಈಗ ಚಾ ಇಟ್ಟಿನಿ ಒಂದು ಸ್ವಲ್ಪ. ಚಹಾ ಕುಡಿದ್ರೆ ಸಮಾಧಾನ ಆಗ್ತದಿಲ್ಲ ಅಂದ್ರೆ ಇಲ್ಲ. ಚಹಾ ಫೇವ್ರೇಟ್ ನಂದು, ಹಂಗಾಗಿ ನಾಷ್ಟ ಆದ್ಮೇಲೆ ಚಾ ಇಟ್ಟೀನಿ. ಇವು ನೋಡ್ರಿ ಹುರ್ದಾವ ನೋಡ್ರಿ. ಲೈಟ್ ಹಚ್ತೀನಿ ತಡ್ರಿ, ಇಲ್ಲಾಂದ್ರೆ ಕಾಣಿಸಲ್ಲ ಕರೆಕ್ಟಾಗಿ.
ನೋಡ್ರಿ ಇಲ್ಲಿ ಸ್ವಲ್ಪ ಮೀಡಿಯಮ್ ಕೆಂಪು ಆವಾಗ ಭಾಳ ಕರ್ರಗೂ ಆಗ್ಬಾರ್ದತ್ತ, ಮತ್ತು ಹಸಿನೂ ಇರಬಾರ್ದತ್ರಿ ಭಾಳ. ಸೊ ಕೆಂಪು ಹುರ್ಕೊಂಡಿನಿ, ಈ ವಿಡಿಯೋ ಒಳಗೆ ಅಷ್ಟು ಮೊಬೈಲ್ ಒಳಗೆ ಅಷ್ಟು ಕಾಣ್ಸಾಕತ್ತಿಲ್ಲ ಅವು ಕರೆಕ್ಟಾಗಿ. ಸೊ ಇದು ಆಲ್ಮೋಸ್ಟ್ ಆಗೈತ್ರಿ. ಈಗ ಮೈದಾ ಹಿಟ್ಟು ನಾದ್ಕೊಂಡು ಇಟ್ಕೋತೀನಿ ಕರ್ಜಿಕಾಯಿ ಮಾಡಕ್ಕೆ. ಓಮಾ ನಮ್ಮ ಮನೆಯವ್ರು ನೋಡ್ರಿ ರೆಡಿಯಾಗಿ ಕುಂತಾರೆ ಈಗ ಆಫೀಸ್ಗೆ ಹೋಗಕ್ಕೆ. ಸೊ ಹೋಗ್ತಾರವರು. ಈಗ ನಾ ಇವನ್ ಜೊತೆ ಆಟ ಆಡ್ಕೋತ ಕೂತ್ ಬಿಡುದು ನೋಡ್ರಿ. ಅವ್ರು ಹೋದ್ರೆ ಅವ ಕೆಲಸ ಮಾಡೋಕ್ಕೆ ಬಿಡಂಗಿಲ್ಲ. ಹೌದಿಲ್ಲಪ್ಪು? ಹ್ಞೂ. ನಮ್ಮ ಸಾಹೇಬ್ರ ಗಾಡಿ ಚಾರ್ಜ್ ಖಾಲಿಯಾಗಿತ್ತತ್ ನೋಡ್ರಿ, ಚಾರ್ಜ್ ಇಡ್ಬೇಕಂತ ಹೇಳತನ, ಇಲ್ಲಾಂದ್ರೆ ಸ್ಟಾರ್ಟೇ ಆಗಲ್ರಿ ಅದು. ಇಲ್ಲೆಲ್ಲಿ ಕೂಡಲ್ಲ ವೈರೇ, ಇಲ್ಲೇ ಓನ್ ಮ್ಯಾಗಿಟ್ಟೆ ಹಚ್ಬೇಕು.
A few moments later.
ಈಗ ನೋಡ್ರಿ ಎಲ್ಲ ಕೆಲಸ ಮಾಡಬೇಕು. ಚಾದು ಕುಡ್ದಾಗ ನನ್ನ ಮಗನಿಗೆ ಒಂದು ಅರ್ಧ ತಾಸು ಮಲಗಿಸಿದೆ. ಎಷ್ಟೊತ್ತನ ಎಷ್ಟೊತ್ತನ ಕಾಡಿ ಕಾಡಿ ಮಲ್ಕೊಂಡಾರಿ. ಅವ್ನಿಗೆ ಒಂದು ಸ್ವಲ್ಪ ನೆಗಡಿ ಬಂದದ, ಹಂಗಾಗಿ ಕಿರಿಕಿರಿ ಮಾಡತ್ತಿದ್ದ. ಅವ್ನಿಗೆ ಮಲಗಿಸಿ ಬಂದೇನಿ ರೀ. ಈಗ ಈಗ ವಾಯ್ಸ್ ಅವರೇ ಕೊಡೋದಾಗ್ತದೆ, ಈಗ ಮಾತಾಡೋದಾಗಂಗಿಲ್ಲ, ಯಾಕಂದ್ರೆ ಅವ್ನು ಮಲ್ಕೊಳ ಬೆಡ್ರೂಮ್ನ್ಯಾಗ ಎದ್ದು ಬಿಡ್ತಾನೆ ರೀ ಮತ್ತೆ ಸೌಂಡ್ ಕೇಳಿದ್ರೆ. ಸೊ ಈಗ ಅಡುಗೆ ಮನೆಯೊಳಗೆ ಬಂದು ಹೇಳಾತಿ ನಿಮ್ಗೆ, ಬರ್ರಿ ಈಗ ಮಲ್ಕೊಳಣ ತೋರಿಸ್ತೀನಂತ ನಿಮ್ಗೆ. ಮಲ್ಕೊಳನ್ರಿ ಅವ ಹೇಳ್ಗೊಡ್ದ ಒಂದು ಸ್ವಲ್ಪ ಅರ್ಧಾರೆ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕು ನಾನು.
ಈಗ ನೋಡ್ರಿ ನನ್ನ ಮಗನಿಗಂತೂ ಮಲಗಿಸಿದೆ. ಅವ ಒಂದರಿಂದ ಎರಡು ತಾಸುವರೆಗೂ ಮಲ್ಕೋತಾನೀಗ. ಅಷ್ಟೊತ್ತನ ನನ್ನ ಅರ್ಧ ಕೆಲಸ ರೀ ಮುಗಿತಾವ. ಆ ಕಡೆ ಕಡ್ಲಿ ಬೇಳೆ ಹುರ್ಕೊಳಕತ್ತೀನಿ. ಆಮೇಲೆ ನೆಕ್ಸ್ಟ್ ನೋಡ್ರಿ ಈ ಕಡೆ ಕರ್ಚಿಕಾಯಿ ಮಾಡಕ್ಕಿದ್ದೀನಿ. ಅದಕ್ಕಂತೇಳಿ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ, ಮೈದಾ ಹಿಟ್ಟು ಕರ್ಚಿಕಾಯಿ ಮಾಡಕ್ಕೆ. ಮೈದಾ ಹಿಟ್ಟು ಒಳಗೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಒಳ್ಳೆಣ್ಣೆ ಹಾಕಿ ಕಲಸ್ಕೋಬೇಕ್ರಿ. ಕಲಸ್ಕೊಂಡು ಗಟ್ಟಿ ಪ್ರಮಾಣದೊಳಗೆ ನಾವು ಕಲಸ್ಕೋಬೇಕು. ಆಮೇಲೆ ಮತ್ತು ನೆನೆನ ಒಂದು ಸ್ವಲ್ಪ ಅಳಸಾಗ್ತೈತ್ರಿ, ಅಂದ್ರೆ ತೆಳು ಆಗ್ತದ ಅದು ಹಿಟ್ಟು. ಹಾಗಾಗಿ ಗಟ್ಟಿನೇ ಕಲಸ್ಕೋಬೇಕ್ರಿ ಕರ್ಚಿಕಾಯಿ ಮಾಡೋ ಮುಂದೆ, ಇಲ್ಲಾಂದ್ರೆ ಎಲ್ಲಿ ಶೇಪ್ ಆಗಿ ಬರಂಗಿಲ್ಲ. ಸೊ ಈಗ ಕಲಸ್ಕೊಳಕತ್ತೀನಿ ನೋಡ್ರಿ. ಈಗ ಕಲಸ್ಕೊಂಡಿದ್ದಾಯ್ತು. ಈ ರೀತಿ ಗಟ್ಟಿ ಕಲಸ್ಕೋಬೇಕು. ಈಗ ಇದನ್ನ ಮ್ಯಾಗ ಏನಾರ ಮುಚ್ಚಿ ಒಂದು ಅರ್ಧ ಗಂಟೆವರೆಗೂ ನೆನೆಸಿಟ್ರೆ ಆಯ್ತು ನೋಡ್ರಿ. ಈಗ ನೆಕ್ಸ್ಟ್ ಕರ್ಚಿಕಾಯಿ ಮಾಡಕ್ಕೆ ಅದು ಪುಡಿ ರೆಡಿ ಮಾಡ್ಕೋಬೇಕಲ್ರಿ ಪುಟಾಣಿದು. ಸೊ ಅದಕ್ಕೆ ಅವೆಲ್ಲನೂ ಒಂದೇ ಚೀಲ ಒಳಗೆ ಅದಾವ ನೋಡ್ರಿ. ನಿನ್ನೆ ರಾತ್ರಿ ಸಂತಿ ತೊಗೊಂಬಂದೀವಿ, ಹಾಗಾಗಿ ಇನ್ನೂ ಇಡೋಕ್ಕಾಗಿಲ್ಲ. ಬೆಳಗ್ಗೆನೇ ಎಲ್ಲ ಕೆಲಸನೂ ಶುರು ಮಾಡ್ಕೊಂಡಿವಿ. ಸೊ ಏನೂ ತೆಗೆದು ಇಡೋಕ್ಕಾಗಿಲ್ಲ ಡಬ್ಬಿ ಒಳಗೆ. ಅದಕ್ಕಂತೇಳಿ ಹೊರಗಿನ ರೂಮ್ನ್ಯಾಗ ಚೀಲ ಇತ್ತು, ಭಾಳ ವಜ್ಜಿ ಇತ್ತು ನೋಡ್ರಿ, ಹಾಗಾಗಿ ಎಳ್ಕೊಂಡು ಬಂದೆ. ಈಗ ಅದ್ರೊಳಗಿಂದೆಲ್ಲ ಕೊಬ್ಬರಿ ಪುಟಾಣಿ ಎಲ್ಲ ತಕೊಂಡು ತಕೊಂಡು ಈಗ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಕರ್ಚಿಕಾಯಿ ಮಾಡಾಕ ಪುಟಾಣಿ ಪುಟಾಣಿ ಆಮೇಲೆ ಕೊಬ್ಬರಿ ಬೆಲ್ಲ ಎಲ್ಲನೂ ಬೇಕಾಗ್ತದೆ. ಸೊ ಬರ್ರಿ ಈಗ ಕರ್ಚಿಕಾಯಿ ಒಳಗೆ ನಾ ಏನೇನು ಹಾಕ್ತೀನಿ ಪುಡಿ ಒಳಗೆ ಅಂತೇಳಿ ಎಲ್ಲನೂ ಶೇರ್ ಮಾಡ್ಕೋತೀನಿ.
ನೋಡ್ರಿ ಇಲ್ಲಿ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಪುಟಾಣಿ ತೊಗೊಂಡು ನಾನು. ಫುಲ್ ಕ್ಲೀನ್ ಅದಾವ ನೋಡ್ರಿ, ಒಂದು ಕಸ ಕಡ್ಡಿ ಏನೂ ಇಲ್ಲ, ಪೂರಾ ಕ್ಲೀನ್ ಅದಾವ. ಸೊ ಈಗ ಇವನ್ನ ಸಣ್ಣ ಪೌಡ್ರ್ ಮಾಡ್ಕೋಬೇಕು, ಈಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಈಗ ಇದ್ರೊಳಗೆ ಮತ್ತು ಬೆಲ್ಲ ಅದು ಜಜ್ಜಿ ಹಾಕ್ಬೇಕು ರೀ. ಆ್ಯಕ್ಚುಲಿ ಸಕ್ರಿದು ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ನಮ್ಮ ಮನೆಯವರು ಬೆಲ್ಲದ ಮಾಡೋದು ಸಕ್ರಿದು ಬೇಡ ಅಂದ್ರೆ, ಯಾಕಂದ್ರೆ ಬೇಸನ್ ಉಂಡಿನೂ ಸಕ್ಕರೆನೇ ಹಾಕಿರ್ತೀವಲ್ಲ, ಹಾಗಾಗಿ ಇದು ಕರ್ಚಿಕಾಯಿ ಬೆಲ್ಲದ ಮಾಡಂದ್ರು. ಸೊ ಈಗ ಬೆಲ್ಲ ಹಾಕಿ ಮಾಡ್ತೀನಿ. ಇದನ್ನು ಪಟ ಪಟ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ರೀ, ಮತ್ತು ಕರೆಂಟ್ ಅದು ಹೋಗ್ತಾವೆ. ನೋಡ್ರಿ ಇಲ್ಲಿ ಪುಟಾಣಿ ಪೌಡ್ರ್ ಮಾಡ್ಕೊಂಡೆ, ಫುಲ್ಲು ಪುಡಿ ಆಗೈತಿ. ಇದ್ರೊಳಗೆ ಏನಾರ ಸ್ವಲ್ಪ ಪುಡಿ ಆಗಿರ್ಲಿಕ್ಕಂದ್ರೆ ಕಾಳು ಕಾಳು ಇತ್ತಂದ್ರೆ ನೀವು ಸಾಣ್ಗಿ ಹಾಕೋಬೋದು. ಇದು ಫುಲ್ ಪೌಡ್ರ್ ಇದು ಆಗೈತ್ರಿ, ನಮ್ಮ ಮಿಕ್ಸಿ ಚಲೋ ಐತಿ ಜಾರ. ಸೊ ಪೂರ್ತಿ ಸಣ್ಣ ಆಗೈತಿ, ಹಿಂಗಾಗಿ ನಾ ಏನು ವಾಪಸ್ ಇದನ್ನು ಸಾಣ್ಗಿ ಮಾಡ್ಕೊಳಕತ್ತಿಲ್ಲ. ಹಿಂಗೆ ಇದ್ರೊಳಗೆ ಈಗ ಬೆಲ್ಲ ಕುಟ್ಟಿ ಕುಡಿಸ್ಕೋಬೇಕ್ರಿ, ಬೆಲ್ಲ ಆಮೇಲೆ ಒಣ ಕೊಬ್ಬರಿ. ಸೊ ಈಗ ಒಣ ಕೊಬ್ಬರಿ ತುರಿತೀನಿ ಈಗ.
ಈಗ ಪುಟಾಣಿ ಪುಡಿ ಒಳಗೆ ಹಾಕಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಹೆರ್ಚ್ಕೊಳಕತ್ತೀನಿ ನೋಡ್ರಿ ನಾನು ಹೆರ್ಚು ಮಣಿಯಿಂದ. ಒಂದು ಅರ್ಧ ಕೊಬ್ಬರಿ ಬಟ್ಲ ಅಷ್ಟು ಹಾಕೊಂಡ್ರೆ ಸಾಕಾಗ್ತದ್ರಿ, ಭಾಳ ಹಾಕೊಳಂಗಿಲ್ಲ. ಒಬ್ಬೊಬ್ರು ಅದನ್ನು ಉರಿ ಹುರಿದು ಹಾಕೋತಾರ ನೋಡ್ರಿ, ಸಣ್ಣ ಉರಿ ಒಳಗಿಟ್ಟು ಸ್ವಲ್ಪ ಹುರಿದು ಹಾಕೋತಾರ. ಬಟ್ ನಾವು ಹಾಕಂಗಿಲ್ರಿ, ಹಂಗೆ ಹಾಕೋತೀವಿ. ಒಣ ಕೊಬ್ಬರಿ ಏನಿರ್ತದಲ್ಲ ಅದನ್ನ ಹಂಗೆ ಹಾಕೋತೀವಿ.
ಇದು ಸ್ವಲ್ಪ ಅರ್ಧ ಒಂದೇ ಮಿಕ್ಸಿ ಹಾಕಿ ಹಿಂಗೆ ಒಂದು ಮಿಕ್ಸಿ ತಿರುಗಿ ಬಿಡ್ಬೇಕ್ರಿ, ಅಂದ್ರೆ ಸ್ವಲ್ಪ ಸಣ್ಣ ಆಗ್ತದೆ. ಈಗ ಫುಲ್ ಹಿಂಗೆ ಇಟ್ವಿ ಅಂದ್ರೆ ಬಾಯಾಗ ಬರ್ತಾವೆ, ಚಲೋ ಅನ್ಸಲ್ಲ ಕರ್ಚಿಕಾಯಿ ತಿನ್ನೋ ಮುಂದೆ. ಸ್ವಲ್ಪ ಮಿಕ್ಸಿ ಮಾಡ್ಬೇಕ್ರಿ ಇದನ್ನು. ಆಮೇಲೆ ನೆಕ್ಸ್ಟ್ ನೋಡ್ರಿ ಇಲ್ಲಿ ಬೆಲ್ಲ ಹಾಕಾಕ ನಾವು ಅರ್ಧ ಕಿಲೋ ಪುಟಾಣಿಗೆ ಅರ್ಧ ಕಿಲೋ ಬೆಲ್ಲ ತೊಗೊಂಡಿನಿ. ಇದನ್ನು ಒಂದು ಕಾಟನ್ ವೇಲ್ ತೊಗೊಂಡಿದ್ರೊಳಗೆ ಜಜ್ಕೊಂಡು ನೋಡ್ರಿ. ಈಗ ಮತ್ತೆ ಮಿಕ್ಸಿ ಹಾಕ್ಬೇಕು. ಈಗ ಪುಟಾಣಿ ಪೌಡ್ರ್ ಆಮೇಲೆ ಇದು ಎರಡು ಸೇರಿಸಿ ಅರ್ಧ ಅರ್ಧ ಹಾಕಿ ಮಿಕ್ಸಿ ಹಾಕೋಬೇಕಂದ್ರೆ ಎಲ್ಲ ಕರೆಕ್ಟಾಗಿ ಕುಡ್ಕೋತದ, ಮೆತ್ತಗಾಗ್ತದ. ಸೊ ಈಗ ಮಿಕ್ಸಿಗೆ ಹಾಕೋತೀನಿ.
ಈಗೇನು ಅದು ಆಗಾಳೆ ಪುಟಾಣಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿಲ್ಲ, ಅದನ್ನು ಮಿಕ್ಸಿ ಒಳಗೆ ಹಾಕೊಳಕತ್ತೀನಿ. ಅರ್ಧ ಪುಟಾಣಿ ಪೌಡ್ರ್ ಆಮೇಲೆ ಅದು ಒಂದಿಷ್ಟು ಬೆಲ್ಲ ಜುಜ್ಕೊಂಡಿನಲ್ರಿ, ಅದನ್ನು ಅರ್ಧ ಎರಡು ಅರ್ಧ ಅರ್ಧ ಹಾಕಿ ಮಿಕ್ಸಿ ಮಾಡ್ಕೊಳಕತ್ತೀನಿ. ಹಂಗೆ ಮಾಡ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿ ಮಿಕ್ಸ್ ಆಗ್ತದ್ರಿ, ಇಲ್ಲಾಂದ್ರೆ ಬೆಲ್ಲ ಎಲ್ಲ ಗಂಟು ಗಂಟು ಉಳ್ದು ಬಿಡ್ತಾವ. ಮತ್ತು ಅದ್ರ ಜೊತೆಗೆ ಒಂದು ನಾಲ್ಕೈದು ಏಲಕ್ಕಿ ಹಾಕೋಬೇಕು ನೋಡ್ರಿ, ಅಂದ್ರೆ ಫ್ಲೇವರ್ ಮಸ್ತ್ ಬರ್ತದೆ ಏಲಕ್ಕಿ. ಆಮೇಲೆ ಅದು ಜಾಜಿಕಾಯಿ ಅಂತೀವಲ್ಲ, ಜಾಯ್ಫಲ, ಸೊ ಅದನ್ನ ಒಂದು ಸ್ವಲ್ಪ ಒಂದು ಅರ್ಧ ಜಾಯ್ಫಲಷ್ಟು ಹೆರ್ಚಿ ಹಾಕೋಬೇಕು ನೋಡ್ರಿ. ಈಗೆಲ್ಲಾನು ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು ಮಿಕ್ಸಿ ಒಳಗೆ. ಅದ್ರ ಜೊತೆಗೇನೆ ನಾವು ಬಿಳಿ ಎಳ್ಳತ್ತೀವಲ್ರಿ, ಅದನ್ನೂ ಹಾಕೋಬೇಕು. ಸೊ ಅದನ್ನು ಚಂದಂಗ ಹುರಿಬೇಕು ನೋಡ್ರಿ ನಾವು ಸಣ್ಣ ಉರಿ ಒಳಗೆ ಇಟ್ಟು ಚಟ್ಪಟ್ ಅಂದು ಬಂದಾದ್ಮೇಲೆ ಹುರಿದಾವ ಅಂತ ತಿಳ್ಕೊಬೇಕು ನಾವು. ಮತ್ತು ಜಾಸ್ತಿ ಅದನ್ನು ನಾವು ಚಮಚಲ್ಲಿ ಅಳಗಾಡಿಸ್ಕೊತೇ ಇರಬೇಕು, ಇಲ್ಲಾಂದ್ರೆ ಕೆಳಗಿನೂ ಹತ್ತಿ ಮ್ಯಾಗಿನೂ ಹಾಗೆ ಇರ್ತಾವ. ಸೊ ಅದೆಲ್ಲ ಎಳ್ಳಾಯಿತು. ಆಮೇಲೆ ಅದ್ರ ಜೊತೆಗೇನೆ ಒಂದು ನಾಲ್ಕೈದು ಏಲಕ್ಕಿನೂ ಹಾಕೊಳಕತ್ತೀನಿ ನಾನು, ಫ್ಲೇವರ್ ಮಸ್ತ್ ಬರ್ತೈತ್ರಿ ಏಲಕ್ಕಿ. ಆಮೇಲೆ ಜಾಜಿಕಾಯಿ ಅಂದೆಲ್ಲ ಅದಕ್ಕೆ, ಸೊ ಅವೆರಡೂ ಹಾಕೊಳತ್ತೀನಿ. ಮತ್ತು ತಗಳೆ ಒಣ ಕೊಬ್ಬರಿ ಅನ್ನೋದು ರೆಡಿ ಮಾಡ್ಕೊಂಡಿವಲ್ಲ, ಅದನ್ನೂ ಸ್ವಲ್ಪ ಮಿಕ್ಸಿ ಹಾಕ್ತೀನಿ ನೋಡ್ರಿ ನಾ. ಸುಮ್ಮ ಒಂದು ರೌಂಡ್ ತಿರುಗಿಸ್ಬಿಡೋದು, ಇಲ್ಲಿಗೆ ಹಾಗೆ ಉದ್ದುದ್ದು ಅವು ಹೆಂಗೆ ನಾವು ಆಗಳೇ ಹೆರ್ಚಿವಲ್ಲ ಹಂಗೆ ಹಾಕಿದ್ರೆ ಬಾಯಿಯೊಳಗೆ ಬರ್ತಾವ. ಸೊ ಹಾಗಾಗಿ ನಾ ಎಲ್ಲ ಸೇರಿಸಿಗ ಮಿಕ್ಸಿ ಒಳಗೆ ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ. ಈಗ ಜಾಯ್ಫಲ್ನ ತೋರ್ಸಾತೀನಿ ನೋಡ್ರಿ, ಅದು ತುರಿ ಮಣಿಲೇ ಈಗ ಹೆರ್ಚ್ಕೊಳಕತ್ತೀನಿ ಅದನ್ನು.
ಇವತ್ತಿನ ದಿನ ಪಂಚಮಿ ಹಬ್ಬಕ್ಕೆ ನಾ ಏನೇನು ಮಾಡೀನಿ ಅನ್ನೋದನ್ನು ಎಲ್ಲನೂ ಸಾಯಂಕಾಲದವರೆಗೂ ವಿಡಿಯೋನ ಶೇರ್ ಮಾಡ್ಕೋತೀನಿ. ಅದನ್ನು ಸ್ಪೆಷಲಿ ನನ್ನ ಮಗನ ಜೊತೆ ನಾನು ಯಾವ ರೀತಿಯಾಗಿ ಕಷ್ಟಪಟ್ಟು ಇದನ್ನೆಲ್ಲನೂ ಮಾಡೀನಿ ಅನ್ನೋದನ್ನು ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಲಾರ್ದ ನಿಮಗೆ ಗೊತ್ತಾಗ್ತದೆ ಅವನು ಎಷ್ಟು ಕಾಡಿಸ್ತಾನ ನನಗೆ ಅನ್ನೋದನ್ನು. ನೋಡ್ರಿ ಈಗ ಪುಡಿ ರೆಡಿ ಆಗೈತಿ. ಕಣಕ್ಕನು ಅಂತಾರೆ ಇದಕ್ಕೆ, ಹೂಣಾನು ಅಂತೇಳಿ ಅಂತಾರೆ. ಸೊ ಕರ್ಚಿಕಾಯಿ ಕಣಕ ರೆಡಿ ಮಾಡಿ ನೋಡ್ರಿ. ಈಗ ಪೌಡ್ರ್ ಸ್ವಲ್ಪ ಬೆಲ್ಲ ಕಮ್ಮಿ ಬಿದ್ದಿತ್ತು, ಒಂದು ಸ್ವಲ್ಪ ಹಾಕೊಂಡೆ. ಮತ್ತು ಇದ್ರೊಳಗೆ ನೋಡ್ರಿ ಪುಟಾಣಿ ಹಿಟ್ಟು, ಆಮೇಲೆ ಬೆಲ್ಲ, ಯಾಲಕ್ಕಿ, ಕೊಬ್ಬರಿ ಮತ್ತು ಜಾಯ್ಫಲ್ ಅಂತಾರಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಹಾಕೀನಿ. ಅದರಿಂದ ಫ್ಲೇವರ್ ಮಸ್ತ್ ಬರ್ತೈತತ್ತ. ಮತ್ತು ಹಾಕೋರು ಕಸ್ಕಸಿನೂ ಹಾಕ್ತಾರೆ, ನನ್ನ ಕಡೆ ಕಸ್ಕಸಿ ಇಲ್ಲ, ಹಂಗಾಗಿ ಹಾಕಿಲ್ಲ. ಸೊ ಇಷ್ಟೆಲ್ಲ ಪುಡಿ ರೆಡಿ ಐತೆ ನೋಡ್ರಿ. ಚಂದ ಕಲಸ್ಕೊಂಡ್ಬಿಟ್ವಿ ಅಂದ್ರೆ ಕಣಕ ರೆಡಿ ಆಗ್ತದೆ. ಆ ಕಡೆ ಹಿಟ್ಟನ್ನು ನೆಂದದ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ರೀ ಕರ್ಚಿಕಾಯಿ, ಈಗೇನು ಮಾಡಲ್ಲ. ಈಗ ಒಂದು ಸ್ವಲ್ಪ ಶೇಂಗಾ ಉಂಡೆ ಮಾಡ್ಕೋಬೇಕು ಅನ್ನಕತ್ತೀನಿ. ಸೊ ಶೇಂಗಾ ಉಂಡೆ ಮಾಡ್ತೀನಿ ಈಗ. ನೋಡ್ರಿ ಈಗ ಶೇಂಗಾ ಅದ, ಹುರಿದಿದ್ದ ಶೇಂಗಾ ನಿನ್ನೆ ತೊಗೊಂಬಂದು ಇವನು. ಇವೆಲ್ಲ ಸೊಪ್ಪಿ ಸುಲ್ಕೋತೀನಿ ರೀ. ಇವು ನಮ್ಮ ಬಿಜಾಪುರ ಒಳಗೆ ಫೇಮಸ್ ನೋಡ್ರಿ ಇವು ಗೆಜ್ಜಿ ಶೇಂಗಾ ಅಂತಾರೆ. ಹುರಿದಿದ್ದ ಶೇಂಗಾ ಭಾಳ ಮಸ್ತ್ ಹುರಿದಿರ್ತಾರೆ ರೀ. ಮತ್ತು ನಿನ್ನೆ ಅಂತೂ ಫುಲ್ಲು ಸುಡಾಕತ್ತಿದ್ದು ನೋಡ್ರಿ, ನಾವು ಪ್ಯಾಕ್ ಮಾಡಿಸ್ಕೊಂಬಂದ್ವಲ್ಲ ಅಂಗಡ್ಯಾಗ ರಾಜ್ಗುರು ಮಾರ್ಟ್ ಒಳಗಿನೂ. ಸೊ ಫುಲ್ಲು ಗರಂ ಗರಂ ಇದ್ದು ಭಾಳ ಮಸ್ತ್ ಇರ್ತಾವೆ ರೀ ಇವು ಶೇಂಗಾ. ಸೊ ಈಗ ಹಸಿ ಶೇಂಗಾನು ತೊಗೊಂಬಂದೀನಿ, ಆಮೇಲೆ ಇವು ಶೇಂಗಾ ಉಂಡೆ ಮಾಡೋಕೆ ಇವು ಹುರ್ದಿದ್ದು ತೊಗೊಂಬಂದೀನಿ ನೋಡ್ರಿ. ಈಗ ಇವೆಲ್ಲ ಸೊಪ್ಪಿ ಬಿಚ್ಕೋಬೇಕು. ಈಗ ಬಿಚ್ಕೊಂಡು ಇದ್ರೊಳಗೂ ಅಷ್ಟೇ ಬೆಲ್ಲ, ಆಮೇಲೆ ಏಲಕ್ಕಿ ಪುಡಿ, ತುಪ್ಪ ಮತ್ತು ಇದು ಶೇಂಗಾ ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಸೊ ಉಂಡೆ ಕಟ್ಟಬೇಕು, ಮಸ್ತ್ ಆಗ್ತಾವೆ. ಈಗ ಪಟ ಪಟ ಶೇಂಗಾ ಉಂಡಿನೂ ಮಾಡಿಬಿಡ್ತೀನಿ. ಈಗ ನೋಡ್ರಿ ಶೇಂಗಾದೆಲ್ಲ ಸೊಪ್ಪಿ ಬಿಚ್ಕೊಂಡಿನಿ. ಅರ್ಧ ಶೇಂಗಾ ತೊಗೊಂಡಿನಿ, ಆಮೇಲೆ ಇದಕ್ಕೆ ಒಂದಿಷ್ಟು ಅರ್ಧ ಬೆಲ್ಲ ಜಜ್ಕೊಂಡಿನಿ. ಸೊ ಎರಡೂ ಅರ್ಧ ಅರ್ಧ. ಇಲ್ಲೊಂದು ಸ್ವಲ್ಪ ಅದಾವೆ ರೀ ಶೇಂಗಾ, ಇಲ್ಲೊಂದು ಸ್ವಲ್ಪ ಅದಾವ. ಈಗ ಅರ್ಧನೇ ಹಾಕೊಂಡಿನಿ ನಾ ಮಿಕ್ಸಿ ಜಾರ್ ಒಳಗೆ. ಇದ್ರೊಳಗೆ ಈಗ ಅರ್ಧ ಬೆಲ್ಲ ಕೂಡಿಸ್ತೀನಿ ರೀ. ಏಲಕ್ಕಿನೂ ಹಾಕೊಂಡಿನಿ ಇದ್ರಾಗ ಒಂದು ನಾಲ್ಕು. ಸೊ ಒಂದು ಅರ್ಧ ಅರ್ಧ ಶೇಂಗಾ ಅರ್ಧ ಬೆಲ್ಲ ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಭಾಳ ಸ್ಮೂತಾಗಿ ಮಾಡ್ಕೋಬಾರ್ದು, ಭಾಳ ಸಣ್ಣ ಪುಡಿ ಮೀಡಿಯಮ್ ಮಾಡ್ಕೋಬೇಕು. ಮಾಡಿಕೊಂಡು ತುಪ್ಪ ಹಾಕಿ ಉಂಡೆ ಕಟ್ಟಿದ್ರೆ ಶೇಂಗಾ ಉಂಡೆ ರೆಡಿ ಆಗಿಬಿಡ್ತದೆ ನೋಡ್ರಿ ಐದು ನಿಮಿಷನ್ಯಾಗ. ಇದನ್ನು ಮಿಕ್ಸಿಗೆ ಹಾಕ್ತೀನಿ ರೀ. ನನ್ನ ಮಗ ಹೇಳತ್ತಾನ, ಹಂಗಾಗಿ ಸಾವ್ಕಾಶ ಮಾತಾಡತ್ತೀನಿ. ಈಗ ನೋಡ್ರಿ ಇದು ಶೇಂಗಾ ಉಂಡೆ ಮಾಡೋಕೆ ಶೇಂಗಾ, ಬೆಲ್ಲ, ಏಲಕ್ಕಿ ಹಾಕ್ಕೊಂಡೆಲ್ಲ ಪುಡಿ ಮಾಡ್ಕೊಂಡೀವಿ. ಸ್ವಲ್ಪ ಹಬ್ಳ ಜಬ್ಳ ಅಂತಾರಲ್ಲ ಆ ಥರ ಭಾಳ ಪೌಡ್ರ್ ಮಾಡ್ಕೊಂಡಿಲ್ಲ. ಆಮೇಲೆ ನೋಡ್ರಿ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಬೇಕು.
ನೀವೇನು ಹಾಕ್ರಿ ಬಿಡ್ರಿ, ಶೇಂಗಾ ಉಂಡೆ ಕಂಪಲ್ಸರಿ ತುಪ್ಪ ಹಾಕ್ರಿ, ಭಾಳ ಮಸ್ತ್ ಟೇಸ್ಟ್ ಬರ್ತಾವೆ. ಸೊ ಈಗ ತುಪ್ಪ ಹಾಕಿದ್ದನ್ನು ಎಲ್ಲ ಕರೆಕ್ಟಾಗಿ ಕಲಸಿ ಉಂಡೆ ಮಾಡಿಬಿಡ್ತೀನಿ. ಸೊ ಶೇಂಗಾ ಉಂಡೆನೂ ರೆಡಿ ಆಯಿತು.
ಶೇಂಗಾ ಉಂಡೆ ಏನು ಭಾಳ ಹೊತ್ತು ಹಿಡಿಯಲ್ಲ ನೋಡ್ರಿ, ಟೈಮ್ ಐದೇ ನಿಮಿಷದ ಒಳಗೆ ರೆಡಿ ಆಗಿಬಿಡ್ತಾವೆ. ಆಮೇಲೆ ಭಾಳ ಹೆಲ್ದಿ ನೋಡ್ರಿ ಇದು, ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಶೇಂಗಾ. ಆಮೇಲೆ ಬೆಲ್ಲ ಅದ್ರೊಳಗೆ ತುಪ್ಪ ಹಾಕಿ ಮಾಡಿದ್ವಿ ಅಂದ್ರೆ ಎಷ್ಟು ಮಸ್ತ್ ಇರ್ತಾವ ಅಂದ್ರೆ ನೀವು ಒಮ್ಮೆ ಟ್ರೈ ಮಾಡಿರಿ ಇದನ್ನು ಮಾಡಿ. ಜಲ್ದಿನೇ ಆಗ್ತದ್ರಿ. ಎಲ್ಲಾದರೂ ನೀವು ಹೊರಗಡೆ ಹೋಗೋರಿದ್ರಂದ್ರೆ ಇದನ್ನು ಕಟ್ಕೊಂಡು ಹೋಗ್ಬೋದು ಟ್ರಿಪ್ಪಿಗೆ, ಅಥವಾ ಈ ಥರ ಎಲ್ಲಾದರೂ ಊಟಕ್ಕೆ ಹೊಂಟಿದ್ರಿ ಅಂದ್ರೆ ಇದನ್ನು ಐದೇ ನಿಮಿಷದ ಒಳಗೆ ಮಾಡಿ ನೀವು ಉಂಡೆ ಮಾಡ್ಕೊಂಡು ಹೋಗ್ಬೋದು, ಮಸ್ತ್ ಇರ್ತಾವೆ ಟೇಸ್ಟ್. ಸೊ ಈಗ ಮಾಡ್ಕೊಳಕತ್ತೀನಿ ನೋಡ್ರಿ. ಆ ಕಡೆ ಎಲ್ಲ ಕರ್ಚಿಕಾಯಿಗೆ ರೆಡಿನೂ ಮಾಡಿಟ್ಟಿನಿ, ಹಿಟ್ಟು ನಾದೀನಿ, ಆಮೇಲೆ ಈ ಕಡೆ ಹೂರ್ಣನೂ ರೆಡಿ ಮಾಡ್ಕೊಂಡಿನಿ.
ನೋಡ್ರಿ ಶೇಂಗಾ ಉಂಡಿನೂ ರೆಡಿ ಅದು ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಭಾಳ ಮಸ್ತ್ ಕಾಣಕತ್ತಾವ ನೋಡಕ್ಕೆ, ರೇಟ್ ತಿನ್ನೋಕೆ ಅಷ್ಟೇ ಟೇಸ್ಟ್ ಆಗಿರ್ತಾವೆ. ಬಟ್ ನಾಳೆ ನಾವು ನೈವೇದ್ಯ ತೋರಿಸಿರ್ತೀವಿ, ಈಗೇನು ತಿನ್ನಲ್ಲ. ಸೊ ನೋಡ್ರಿ ಒಂದು ಸ್ವಲ್ಪ ಶೇಂಗಾ ಒಳಗೆ ಒಂದು ಅರ್ಧ ಕೆ ಜಿನೂ ತೊಗೊಂಡಿಲ್ಲ, ಅರ್ಧ ಕೆ ಜಿ ಒಳಗೆ ಇನ್ನೂ ತೆಗೆದಿಟ್ಟಿನಿ. ಮತ್ತು ಇಷ್ಟಕ್ಕೊಂದು ಉಂಡೆ ಆಗ್ಯಾವ ನೋಡ್ರಿ. ಹೆಲ್ದಿ, ಭಾಳ ಹೆಲ್ದಿ ರೀ ಇದು ಸ್ವೀಟ್. ಬೆಲ್ಲ ಹಾಕ್ಕೊಂಡು ಶೇಂಗಾ ಹಾಕ್ಕೊಂಡು ಮಾಡ್ಕೊಂಡು ತಿನ್ನಿರಿ, ಇದು ಮಸ್ತ್ ಇರ್ತಾವೆ ಟೇಸ್ಟ್ನು, ಆಮೇಲೆ ಹೆಲ್ದಿ ಭಾಳ ರೀ ಇದು. ಸೊ ಈ ಶೇಂಗಾ ಉಂಡೆ ಅಂತೂ ಆಯಿತು. ಈಗ ನೋಡ್ರಿ ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೋತೀನಿ ರೀ, ಫುಲ್ ಹೊಲಸಾಗ್ಬಿಟ್ಟದ ಎಲ್ಲ. ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಕರ್ಚಿಕಾಯಿ ಮಾಡಕ್ಕೆ ಕೂಡ್ತೀನಿ ಹೊರಗಿನ ರೂಮ್ನಾಗ. ಈಗ ನೋಡ್ರಿ ಒಂದಿಷ್ಟೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸೊ ಈಗ ನೆಕ್ಸ್ಟ್ ಕರ್ಚಿಕಾಯಿ ಮಾಡ್ಬೇಕು ಅನ್ಕೊಂಡೀನಿ. ಕರ್ಚಿಕಾಯಿ ಹೊರಗಡೆ ಕುಂತೆ ಮಾಡ್ತೇನೆ ರೀ, ಯಾಕಂದರೆ ಇದು ಕ್ವಾಂಟಿಟಿ ಭಾಳ ಐತ್ಲ. ಸೊ ಹೊರಗೆ ಕುಂತು ಮಾಡ್ಬೇಕು ಅನ್ಕೊಂಡೀನಿ. ಇಲ್ಲೆಲ್ಲ ಜಾಗ ಸಾಲಂಗಿಲ್ಲ ಅಡುಗೆ ಮನೆ ಒಳಗೆ. ಸೊ ಹೊರಗೆ ಕುಂತು ಲಟ್ಟಿಸಿ ಇಲ್ಲಿ ತಂದು ಕರಿತೀನಿ. ಸೊ ಬರ್ರಿ ಈಗ ಈಗ ಕರ್ಚಿಕಾಯಿ ಮಾಡೋದೈತ್ರಿ, ಎಲ್ಲ ಹೊರಗಡೆ ಕುಂತೆ ಮಾಡಬೇಕು. ಸೌಂಡ್ ಆದ್ರೆ ನನ್ನ ಮಗ ಅಂತೂ ಎದ್ದೇ ಬಿಡ್ತಾನೆ. ಒಂದು ಹತ್ತು ಸಲ ಎದ್ದ, ನಾ ಹೋಗಿ ಮನ್ಗಿಸ್ ಮನ್ಗಿಸ್ ಬಂದೀನಿ. ಸೊ ಈಗ ಮತ್ತೆ ಹೇಳ್ತಾನೆ ಗೊತ್ತಿಲ್ಲ ರೀ, ಟೈಮ್ ಆಲ್ರೆಡಿ ಮಧ್ಯಾಹ್ನ ಆಗೈತಿ. ಈಗ ಈಗ ಊಟದ ಟೈಮು ಆಗೈತಿ ಅವನಿಗೆ. ಎದ್ದ ಅಂದ್ರೆ ಚಲೋನೇ ಅವ್ನಿಗೆ ಊಟ ಮಾಡಿಸಿ ಕರ್ಚಿಕಾಯಿ ಮಾಡಕ್ಕೆ ಕೊಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದುಬಿಡ್ತಾರೆ. ಸೊ ಅವರು ಅವನ ಜೊತೆ ಇದ್ರೆ ಅವ ಏನೂ ಕಾಡಂಗಿಲ್ಲ ನನಗೆ, ಇಲ್ಲಾಂದ್ರೆ ಒಬ್ಬನೇ ಆದ್ರೆ ಫುಲ್ ಕಾಡಕ್ಕೆ ಚಾಲು ಮಾಡ್ಬಿಡ್ತಾನೆ. ಸೊ ಈಗ ಕರ್ಚಿಕಾಯಿ ಒಂದು ಮಾಡಿದ್ರೆ ಆಯ್ತು ನೋಡಿರಿ. ನೆಕ್ಸ್ಟ್ ಬೇಸನ್ ಉಂಡೆ ಏನು ಭಾಳ ಹೊತ್ತು ಆಗಂಗಿಲ್ಲ. ಬೀಸ್ಕೊಂಬಂದ್ರಂದ್ರೆ ಬೇಸನ್ ಬೇಸನ್ ಉಂಡೆ ಮಾಡ್ತೀನಿ. ಚಕ್ಲಿ ಮಾಡ್ಬೇಕು ಅನ್ಕೊಂಡಿನಿ ರೀ, ಆದ್ರೆ ಮಾಡ್ತೀನಿ, ಇಲ್ಲಿಕ ಇಲ್ಲ. ಮತ್ತೆ ಯಾವಾಗಾರೆ ಮಾಡ್ತೀನಿ, ನಾಳೆ ನಾಡ್ದು. ನಾಳೆ ಅಂತೂ ಮಾಡೋಕೆ ಬರಲ್ಲ, ನಾಳೆ ನಾಡ್ದು ಮಾಡಿದ್ರೆ ನಾವು ಅಚ್ಚಿ ನಾಡ್ದೆ ಮಾಡ್ಬೇಕಾಗ್ತದೆ. ಹಬ್ಬ ನಾಗರ ಪಂಚಮಿ ಮುಗ್ಯಾನ. ಸೊ ಈಗ ಪಟ ಪಟ ಕರ್ಚಿಕಾಯಿ ಮಾಡ್ತೀನಿ.
ಇಲ್ಲಿ ಹೊರಗಡೆ ನೋಡ್ರಿ ನಮ್ಮ ಬಿಜಾಪುರ ಒಳಗೆ ಫುಲ್ಲು ಜೋರು ಮಳೆ ಬರಾಕತ್ಬಿಟ್ಟದ. ಭಾಳ ಅಂದ್ರೆ ಭಾಳ ಜೋರು ಇತ್ತು ನೋಡ್ರಿ ಅವತ್ತಿನ ದಿನ. ಆ್ಯಕ್ಚುಲಿ ಇದು ನಾನು ಒಂದು ಎರಡು ಮೂರು ದಿನ ಆಗನ ಅಪ್ಲೋಡ್ ಮಾಡಾಕತ್ತೀನಿ ವಿಡಿಯೋ. ಈಗ ಕೆಲ್ಸದಾಗ ಬ್ಯುಸಿ ಆಗಿಬಿಟ್ಟು ನೋಡ್ರಿ, ಹಂಗಾಗಿ ಎಡಿಟ್ ಮಾಡೋದು ಆಗಲಾಗೈತಿ. ಈ ಪಂಚಮಿ ಹಬ್ಬ ಬೇರೆ ಐತಿ, ನಾಗರ ಪಂಚಮಿ ಮತ್ತು ಹಾಲೆರಿದು, ಆಮೇಲೆ ಶುಕ್ರವಾರದ ಲಕ್ಷ್ಮೀ ಪೂಜೆ. ಸೊ ಹಿಂಗಾಗಿ ಕೆಲಸದೊಳಗೆ ಬ್ಯುಸಿ ಆಗಿಬಿಟ್ಟಿನಿ. ಒಂದು ಎರಡು ಮೂರು ದಿನ ಆಗನ ಇದನ್ನು ಅಪ್ಲೋಡ್ ಮಾಡಾಕತ್ತೀನಿ. ನಾ ಇವತ್ತು ಎಡಿಟ್ ಮಾಡಿ ಇವತ್ತೇ ಹಾಕಾಕತ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ ಅಂತ ಅನ್ಕೋತೀನಿ. ಇಲ್ಲಿ ನನ್ನ ಮಗ ಮಲ್ಕೊಣ ನೋಡ್ರಿ ಅಷ್ಟೊತ್ತನ, ಅವ್ನಿಗೆ ಇನ್ನೇನು ಎದ್ದು ಬಿಡ್ತಾನೆ ಹೇಳೋಣ, ಅವ್ನಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ ನಾ ಕರ್ಚಿಕಾಯಿ ಮಾಡೋಕೆ ಕುಂಡ್ರಬೇಕು ಅನ್ಕೊಂಡಿನಿ. ಅವನೇನು ಹೇಳಿಲ್ರಿ, ಹಾಗಾಗಿ ನಾನೇ ಇಲ್ಲಿ ಹೊರಗಡೆ ಎಲ್ಲ ತೊಗೊಂಬಂದು ಸಾವಕಾಶ ಮಾಡೋನು ಅಂಥೇಳಿ ಮಾಡಾತೀನಿ. ಹೊರಗಡೆ ನೋಡ್ರಿ ಮಸ್ತ್ ಮಳೆ ಬರಾಕತ್ತದ, ನೇಚರ್ ಅಂತೂ ಭಾಳ ಚಲೋ ಐತಿ ನೋಡ್ರಿ ಕ್ಲೈಮೇಟ್ ಅದು. ಸೊ ಇಲ್ಲಿ ಹೊರಗಡೆ ಕುಂತು ಮಾಡಾತೀನಿ. ಅಲ್ಲೇ ಒಳಗಡೆ ಅಂದ್ರೆ ಕೆಳಗಡೆ ಕುಂತ್ರೆ ಜಾಗ ಸಾಲಂಗಿಲ್ಲ.
ಮ್ಯಾಗ ನಿಂತು ಮಾಡಿದ್ರೆ ಸುಮ್ಮನೆ ಭಾಳ ಹೊತ್ತನ ಆಗ್ತೈತಿ ಅಂತ ಹೇಳಿ ಇಲ್ಲೇ ತೊಗೊಂಬಂದು ಮಾಡಾಕತ್ತೀನಿ. ಅಷ್ಟೊತ್ತಿಗೆ ನನ್ನ ಮಗನೂ ಎದ್ದೇ ಬಿಟ್ಟ ನೋಡ್ರಿ. ನಾ ನಾನು ಒಂದು ಕರ್ಚಿಕಾಯಿನೂ ಲಟ್ಸಿಲ್ಲ, ಆಗಲೇ ಎದ್ದು ಬಿಟ್ಟ ಅವನು. ಈಗ ಅವನ ಜೊತೆ ಮಾಡೋದು ಪಚಿ ಪಜೀತಿನೇ ಐತೆ ನೋಡ್ರಿ, ಯಾಕಂದ್ರೆ ಅವ ಏನೂ ಮಾಡಿಸಿ ಕೊಡಲ್ಲ. ಸೊ ಈಗ ಹಿಟ್ಟೆಲ್ಲ ಮಸ್ತ್ ನಾ ನೆನೆ ನೆಂದಿತ್ರಿ, ಹಾಗಾಗಿ ನಾ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಇಟ್ಕೊಳಕತ್ತೀನಿ
ನನ್ನ ಬಂಗಾರ ಗಿಂಡಿ ಎತ್ತು ನಮ್ಮ ರಾಜ್ಕುಮಾರ ಬಾಲ ಬಂಗಾರ ಒಂದು ಸ್ವಲ್ಪ ನೆಗಡಿ ಬಂದೈತ್ರಿ ಅವನಿಗೆ, ಹಂಗಾಗಿ ಮುಖ ಭಾಳ ಇದು ಆಗ್ಬಿಟ್ಟದ. ಪಪ್ಪ ಬಾ, ಏನು ಬರತ್ತ ಚಿನ್ನು, ಏನು ಬರತ್ತದ? ಮಾ ಬರತ್ತವ ನೋಡ್ರಿ. ಪತ್ತೆ ಎದ್ದು ನಿದ್ದೆ ಐತ್ರಿ ಅವನಿಗೆ. ಕುಂಡ್ರತಿ ನೋಡ್ರಿ ಎಷ್ಟು ಮಸ್ತ್ ನೆಂದದ, ಫುಲ್ ಮೆತ್ತಗಾಗೈತಿ ಹಿಟ್ಟು. ಸೊ ಈಗ ನಮಗೆ ಎಷ್ಟು ಸೈಜ್ ಬೇಕು ನೋಡ್ರಿ ಅಷ್ಟು ಉಂಡೆ ಮಾಡಿ ಮಾಡಿ ಇಟ್ಕೊಳಕತ್ತೀನಿ ನಾನು. ಸ್ವಲ್ಪ ಸಣ್ಣನೇ ಮಾಡ್ಕೋಬೇಕು, ಇಲ್ಲಾಂದ್ರೆ ದಪ್ಪ ದಪ್ಪ ಆತಾವ್ರಿ ಇಲ್ಲಿ. ನೋಡ್ರಿ ಈಗ ಎಲ್ಲ ಈ ಥರ ಉಂಡೆ ಕಡ್ಕೊಂಡು ಇಟ್ಕೊಂಡು ಆಮೇಲೆ ತುಂಬಿ ಕರ್ಚಿಕಾಯಿ ತುಂಬಿ, ಅಂದ್ರೆ ಕರ್ಚಿಕಾಯಿ ಅಂದರೆ ಇದು ಪುಡಿ ನೋಡ್ರಿ, ಪುಡಿ ತುಂಬಿ ಕರ್ಚಿಕಾಯಿ ಮಾಡಿ ಕರ್ದು ಬಿಡುದು. ಈಗ ಇಲ್ಲಿ ನೋಡ್ರಿ ನನ್ನ ಮಗ ಕರ್ಚಿಕಾಯಿ ಮಾಡಾಕತ್ತಾನ. ಏನು ಮಾಡತ್ತಿಮ್ಮ? ಹಾಂ, ಏನು ಮಾಡತ್ತಿ? ನೋಡ್ರಿ ಇಲ್ಲಿ ಅವನು ಚಪಾತಿ ಮಾಡ್ತಾನಂತ. ಚಾಲು ನೋಡ್ರಿ ಈಗ ನನ್ನ ಕೆಲಸ ಮಾಡಿಸಿ ಕೊಟ್ಟಂಗೆವ, ನಾ ಮಾಡ್ದಂಗೆ ಈಗ ಮುಗೀತು.
ನೋಡ್ರಿ. ರಿಯಾಲಿಟಿ ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ನನ್ನ ಮಗನ ಜೊತೆ. ನಾ ಡೈಲಿ ನಾವು ಅಡ್ಗೆ ಮಾಡೋ ಮುಂದೆ ಇಷ್ಟೇ ಕಾಡ್ಕೋತ ಕೂತ್ ಬಿಡ್ತಾನೆ ಬಂದು. ನಾನು ರೊಟ್ಟಿ ಮಾಡಲಿ ಚಪಾತಿ ಮಾಡಲಿ ಅವನು ನನಗೂ ಕೊಡೋ ಹಿಟ್ಟು ಅಂಥೇಳಿ ಕಾಡ್ಕೋತ ಕೂತ್ ಬಿಡ್ತಾನೆ. ಹಿಟ್ಟು ಕೊಟ್ಟಿಂದನೇ ಸುಮ್ಮ ಕೂಡ್ತಾನ ಅವ ಆಡ್ಕೋತ. ಸೊ ನೋಡ್ರಿ ಈಗ ನಂದು ನಾನು ಮಾಡಾತೀನಿ, ನಾನು ಕಸ್ಕೊಂಡು ಕಸ್ಕೊಂಡು ತೊಗೊಂಡು ಮಾಡಾಕತ್ತಾನ. ಒಟ್ಟ ಏನೋ ಅಡ್ಗೆ ಮಾಡೋಕ್ಕೆ ಬಿಡಂಗಿಲ್ಲ ರೀ, ಕೆಲಸನೂ ಮಾಡಕ್ಕೆ ಬಿಡಲ್ಲ, ಏನೂ ಇಲ್ಲ. ಹಾಗಾಗಿ ಅವ ಮಲ್ಕೊಂಡಾಗ ಮಲ್ಕೊಂಡಾಗ ಅಷ್ಟೇ ಒಂದೊಂದು ತಾಸು ಗ್ಯಾಪ್ ಇದ್ದಾಗ ಅಷ್ಟೇ ನನ್ನ ಕೆಲಸ ಏನಿರ್ತಾವಲ್ಲ ಅದನ್ನು ಮುಗಿಸ್ಕೊಂಡಿರ್ತೀನಿ ನಾನು. ಅವ್ರ ಪಪ್ಪ ಇದ್ರೆ ಏನು ಸುಮ್ಮ ಕೂಡ್ತಾನೆ ರೀ ಅವ್ರ ಜೊತೆ. ಯಾರೂ ಇರ್ಲಿಕ್ಕಂದ್ರೆ ನೋಡ್ರಿ ನನ್ನ ಬೆನ್ನೇ ಬಿಡಂಗಿಲ್ಲ. ಸೊ ನನ್ನ ಹಿಂದೆ ಇರ್ತಾನೆ. ಈಗ ಒಂದು ಲಟ್ಸಿದೆ ನೋಡ್ರಿ, ನಾನು ತೋರಿಸಿದೆ ನಿಮಗೆ. ಸೊ ಆ ಸೈಜಿಗೆ ಲಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ಅದ್ರಕ್ಕಿಂತ ದೊಡ್ಡ ಮಾಡಿದ್ರು ನಡೀತದ, ಅದ್ರಕ್ಕಿಂತ ಸಣ್ಣ ಮಾಡಿದ್ರು ನಡೀತದ. ನಾ ಮೀಡಿಯಮ್ ಮಾಡಾಕತ್ತೀನಿ ಇವಾಗ. ಸೊ ಒಂದೊಂದು ಮಾಡಿ ಒಂದೊಂದು ತುಂಬ ತುಂಬಿ ಒಂದು ಸೈಡ್ ನೋಡ್ರಿ ಹಾಲು ಹಚ್ಬೇಕು. ಒಂದು ಹಚ್ಚೋರು ಎರಡು ಸೈಡು ಹಚ್ತಾರೆ, ಎರಡು ಸೈಡ್ ಹಚ್ಚಿದ್ರೆ ಕೆಳಗೆ ಅಂಟ್ಕೋತದ್ರಿ. ಹಾಗಾಗಿ ಒಂದೇ ಸೈಡ್ ಹಚ್ಚಿ ನಾನು ಅದನ್ನು ಒತ್ತಾತೀನಿ ರೀ. ಚಂದಾಗಿ ಒತ್ಬೇಕು ನೋಡ್ರಿ ಇದನ್ನು ಹಿಟ್ಟು ದಂಡಿ ಎಲ್ಲ, ಇಲ್ಲಾಂದ್ರೆ ಅವು ಎಣ್ಣೆ ಒಳಗೇನು ಹಾಕ್ತೀವಲ್ಲ ಅವಾಗ ಪುಡಿ ಎಲ್ಲ ಬಿಟ್ಬಿಡ್ತದ, ಎಣ್ಣೆ ಎಲ್ಲ ಹಾಳಾಗೋ ಚಾನ್ಸಸ್ ಇರ್ತದೆ. ಸೊ ಹಂಗಾಗಿ ಒತ್ಬೇಕು ಚಂದಾಗ.
ಈ ಕಡಿ ಕಾರ್ಬಾರ್ ಮಾಡೇ ಬಿಟ್ಟ ನೋಡ್ರಿ, ಸಾಕು ಸಾಕು ಮಾಡ್ಯಾನ ನೋಡ್ರಿ ಹ್ಯಾಂಗೆ ಮಾಡ್ಯಾನ. ಎಲ್ಲ ಹಾಲು ಚಲ್ ಬಿಟ್ಟ ಇಲ್ಲಿ ಬಂದು ಎಲ್ಲೆಲ್ಲಿ ಕೇಳಲ್ಲಂಗೆ. ಈ ಕಡೆ ಬಟ್ಲ ತೆಗೆದಿಟ್ರೆ ಈ ಕಡೆ ಬರ್ತಾನೆ, ಈ ಕಡೆ ಬಟ್ಲ ತೆಗೆದಿಟ್ರೆ ಈ ಕಡೆ ಬರ್ತಾನೆ. ಏಯ್ ಯಾಕೋ ಹಾಂ ಗಜ್ ಬೇಕಾಗಿತ್ತಾನ? ಹಾಂ ಗಜ್ ಬೇಕಯ್ಯೋ? ಹೊರ ಹೋನಿ ನಡಿ ಈ ಕಡೆ ನಡಿ.
ಈಗ ಈಗ ಒಂದು ಐದಾರು ಒಂದು ಐದಾರು ಅಟ್ಟೆ ಮಾಡಿ ನೋಡ್ರಿ ಎಷ್ಟೊತ್ತಾಯ್ತು. ಇವ್ನ ಜೊತೆ ಅಂತೂ ಮಾಡೋಕ್ಕಾಗಿಲ್ಲ ಹಂಗಂತ ಹೇಳಿ ಈಗ ಈ ವಿಡಿಯೋ ಮಾಡೋದು ಬಿಟ್ಟು ನಾನು ಅವ್ನ ಕೈಯಾಗ ಮೊಬೈಲ್ ಕೊಡ್ತೀನಿ ರೀ. ಅವ್ನ ವಿಡಿಯೋ ನೋಡ್ಕೊತ್ಕೊಂಡ್ರಲ್ಲಿ ಆಮೇಲೆ ಆರಾಮ್ ಪಟ ಪಟ ಕರ್ಚಿಗೆ ಮಾಡಿ ತೆಗಿತೀನಿ. ಸೊ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಈಗೆಲ್ಲ ಕರ್ಚಿಗೆ ಮುಗಿಸ್ಕೊಂಡ್ಬಿಡ್ತೀನಿ. ನನ್ನ ಕೈ ಮೊಬೈಲ್ ಕೊಟ್ಟು ಸ್ವಲ್ಪ ಊಟ ಮಾಡ್ತೀನಿ ನನಗೆ. ಬಾಯ್ ಮಮ್ಮ ಮಾಡ್ತೀನಿ. ಇಷ್ಟಕ್ಕೊಂದು ಕರ್ಚಿಕಾಯಿ ಮಾಡಿದೆ. ಇದ್ರ ಮೇಲೆ ಎಲ್ಲ ಪೇಪರ್ ಮುಚ್ಚಿಟ್ಟಿದ್ದೆ ಎಷ್ಟೊತ್ತನ ಒಣಗ್ತಾವ ಅಂತ ಹೇಳಿ. ಸೊ ಒಂದು ತಾಸು ಆಯ್ತು ನೋಡ್ರಿ ಇಷ್ಟು ಕರ್ಚಿಕಾಯಿ ಮಾಡಿದೆ. ಅವ ಏನಂದ್ರೆ ಒಂದು ಐವತ್ತು ಅರವತ್ತು ಕರ್ಚಿಕಾಯಿ ಇದಾವ. ಈಗ ಕರಿತೀನಿ ರೀ, ಎಣ್ಣೆ ಬಿಸಿ ಇಟ್ಟಿನಿ. ಸೊ ಈ ಸತ್ ಕರಿತೀನಿ ಪಟ ಪಟ. ಇಷ್ಟೊತ್ತನ ಇವ್ನ ಕೈಯಾಗ ಮೊಬೈಲ್ ಕೊಟ್ಟು ಕುಂಡ್ರಿಸಿದ್ದೆ. ಸೊ ಸುಮ್ ಕೂತಿದ್ದೆ. ಈಗ ಮತ್ತೆ ಚಾಲು ಮಾಡ್ದೆ ನೋಡ್ರಿ, ಕೆಳಗೆ ಇಳಕತ್ತ. ಈಗ ವಿಡಿಯೋ ಮಾಡಕ್ಕೆ ಮೊಬೈಲ್ ಇಸ್ಕೊಂಡೆ, ಕೆಳಗೆ ಇಳಿದ್ಬಿಟ್ಟೆ. ಈಗ ಬರ್ರಿ ಎಣ್ಣೆಕಾಯಿ ಕಟ್ಟಿನಿ, ಕರ್ಚಿಕಾಯಿ ಕರಿತೀನಿ ಬಡ ಬಡ, ಮತ್ತೆ ಒಣಗ್ಬಿಡ್ತಾವು. ನೋಡಿ ನನ್ನ ಮುಖ ನೋಡ್ರಿ ಹೆಂಗಾಗೈತಿ ಬೆಳಗ್ಗೆಯಿಂದ ಎಲ್ಲ ರೆಡಿ ಮಾಡಿ ಮಾಡಿ.
ಈಗ ಎಣ್ಣೆನೂ ಕಾಯ್ದೈತ್ರಿ. ನಾ ಕರ್ಚಿಕಾಯಿ ಕರ್ಕೊಳಕತ್ತೀನಿ. ಒಂದು ಎರಡು ಮೂರು ಹಾಕಿದ್ರೆ ಸಾಕಾಗ್ತದ್ರಿ. ಅದು ಕಡಾಯಿ ಒಳಗೆ ಅಷ್ಟೇ ಹಿಡಿತದ. ಅದು ಮೈದಾ ಹಿಟ್ಟಿಂದ ಇರ್ತದಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಾಲು ಹಚ್ಚಿರ್ತೇವಲ್ಲ ನಾವು, ಒಂದು ಸ್ವಲ್ಪ ಅಂಟ್ಕೊಂಡಿರ್ತಾವೆ ಕೆಳಗೆ. ಸೊ ಅದನ್ನು ಬಿಡಿಸಿ ಬಿಡಿಸಿ ನಾ ಇವಾಗ ಕರಿಯಾಕತ್ತೀನಿ. ಒಬ್ಬಕ್ಕೆ First time ನೋಡ್ರಿ ನಾ ಮಾಡಾಕತ್ತಿದ್ದು, ಯಾರಿಗಾರು ಕರ್ಕೊಂಡು ಮಾಡ್ತಿದ್ದೆ. ಸೊ ಹೆಂಗೆ ಆಗ್ತದ ಹಂಗೆ ಮಾಡಾಕತ್ತೀನಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಆಲ್ಮೋಸ್ಟ್ ಸಾಯಂಕಾಲ ಆಗೈತಿ, ಆರು ಗಂಟೆಗೆ ಟೈಮ್. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ಕಸ ಹೊಡ್ಬೇಕು ನೋಡ್ರಿ. ಇನ್ನ ಕರ್ಚಿಕಾಯಿನೂ ಆಯಿತು, ಶೇಂಗಾ ಉಂಡೆ ಆಯಿತು. ಈಗ ನಮ್ಮ ಮನೆಯವ್ರು ಬಿಸ್ಕೊಂಬರಕ್ಕೆ ಹೋಗ್ಯಾರ, ಲೇಟಾಗಿ ಬಂದಾರೆ ಅವ್ರು, ಆಗಳೇ ಐದು ಐದುವರೆಗೆ ಬಂದಾರ. ಸೊ ಬೇಸನ್ ಉಂಡೆ ಮಾಡಕ್ಕೆ ಕಡ್ಲಿ ಬೇಳೆ ಬಿಸ್ಕೊಂಬರಕ್ಕೆ ಹೋಗ್ಯಾರ. ಅದು ಬರಾನ ಬೇಸನ್ ಉಂಡೆ ಮಾಡ್ತೀನಿ. ಅಲ್ಲಿ ತನಕ ಈಗ ಚೂಡ ಮಾಡ್ಬೇಕಂತೇಳಿ, ಅವಲಕ್ಕಿ ಚೂಡ ಮಾಡ್ಬೇಕಂತೇಳಿ ಬೆಳ್ಳುಳ್ಳಿ ಸುಲ್ಕೊತ್ ಕೂತೀನಿ ನೋಡ್ರಿ. ಸೊ ಇವೆರಡು ಅದು ಅಂದ್ರೆ ಅದು ಚಕ್ಲಿ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಈಗ ಟೈಮ್ ಇಲ್ರಿ, ಹಾಗಾಗಿ ಚಕ್ಲಿ ಮಾಡಂಗಿಲ್ಲ. ನಾಳೆ ನಾಡ್ದನು ಚಕ್ಲಿ ಮಾಡಬಾರ್ದು ಅಂದ್ರೆ ಕರಿಬಾರ್ದ್ರಿ ಒಟ್ಟ. ಹ್ಞೂ ನಾಳೆ ನಾಳೆ ಮತ್ತು ನಾಡ್ದ ಒಳಗಿನ ಹಾಲ ಹೊರಗಿನ ಹಾಲ ಇರ್ತದೆ. ಸೊ ಎರಡು ದಿನ ಏನೂ ಕರಿಬಾರ್ದ್ರಿ ಒಟ್ಟ. ನಾವು ನಾಳೆನೂ ಕುದಿಸಿದ ಕಡಿಮೆ ಎಡೆ ಹಿಡಿಬೇಕು ದೇವ್ರಿಗೆ. ಹಾಗಾಗಿ ನಾಳೆ ನಾಡ್ದು ಏನೂ ಮಾಡಲ್ಲ ನಾನು. ಸೊ ಇವತ್ತೇ ಬೇಸನ್ ಉಂಡೆ ಅಷ್ಟು ಚೂಡ ಅಷ್ಟು ಮಾಡಿಬಿಡ್ತೀನಿ ರೀ ಹಬ್ಬಕ್ಕೆ. ಎಡಿ ಪೂರ್ತಕ್ಕಾದ್ರೆ ಸಾಕು. ಈಗ ಅಂದರೂ ಒಂದು ಐವತ್ತು ಅರವತ್ತು ಕರ್ಚಿಕಾಯಿ ಮಾಡ್ಕೊಂಡೀನಿ, ಸಾಕ್ರಿ. ಅಷ್ಟು ರಗಡ್ ಆಗ್ತಾವೆ. ಇನ್ನು ಹಿಟ್ಟು ಉಳ್ದೆ ಹೂರ್ಣ ಉಳ್ದೈತ್ರಿ. ಸೊ ಅದನ್ನ ಯಾವಾಗಾದ್ರೂ ಖಾಲಿ ಆದ್ಮ್ಯಾಗ ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ಮಾಡ್ಬೇಕಂತ ಬಿಟ್ಟಿನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಗ್ತದೆ. ಹಾಂ ಆಡು, ನೀವು ಆಟ ಆಡಕ. ಮನೆ ಅಂತೂ ಫುಲ್ ಹೊಲ್ಸಾಗ್ಬಿಟ್ಟೈತ್ರಿ, ಎಲ್ಲ ಹಿಟ್ಟು ಚೆಲ್ಲಾನ ಎಲ್ಲ ಕಡೆ. ಇವೆಲ್ಲ ಆಟ ಆಡೋ ಸಾಮಾನೆಲ್ಲ ಚೆಲ್ಬಿಟ್ಟಾನ. ಸೊ ಈಗೆಲ್ಲ ತೆಗೆದಿಟ್ಟು ಕಸ ಹುಡುಕ್ತೀನಿ ಚೂಡ ಮಾಡ್ಕೊಂಡು. ವಿಡಿಯೋ ಭಾಳ ಲೆಂತಿ ಆಗೈತೆ ಅಂತೇಳಿ ಫುಲ್ ಕಂಪ್ಲೀಟ್ ಆಗಿ ತೋರ್ಸತ್ತಿಲ್ಲ ನಾನು. ಆಲ್ರೆಡಿ ಇದು ಸ್ಟೋರೇಜ್ ಫುಲ್ ಆಗೈತಿ. ಸೊ ಹಾಗಾಗಿ ಈಗ ನೋಡ್ರಿ ಎಲ್ಲ ನಾನು ಪೆನ್ಡ್ರೈವ್ ಒಳಗೆ ಡಂಪ್ ಮಾಡಿ ಮಾಡಿ ವಿಡಿಯೋ ಮಾಡಾಕತ್ತೀನಿ, ಖಾಲಿ ಮಾಡಿ ಮಾಡಿ. ಸೊ ಹಂಗಾಗಿ ಪೂರ್ತಿ ಕಂಟಿನ್ಯೂ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಈಗ ಬೆಳ್ಳುಳ್ಳಿ ಸುಲಿತೀನಿ ರೀ ಪಟ ಪಟ.
A few moments later.
Okay friends, ನೋಡ್ರಿ ಇವಾಗ ನಾನು ಬೇಸನ್ ಉಂಡೆ ಮಾಡಾಕತ್ತೀನಿ. ಸೊ ಹಿಟ್ಟೆಲ್ಲ ಸಾಣಿಸ್ಕೊಂಡು ತುಪ್ಪ ಹಾಕಿ ಈಗ ಹುರ್ಕೊಳಕತ್ತೀನಿ ರೀ. ಅದು ಚಂದಂಗೆ ಆ ಪೇಡೆ ಕಲರ್ ಬರೋ ತನಕ ಹುರ್ಕೋಬೇಕತ್ತ. ಸೊ ಲಾಸ್ಟ್ ಟೈಮು ಮಾಡೀನಿ, ಬಟ್ ನನ್ನ ಜೊತೆ ಒಬ್ಬರಿದ್ರು, ಅವ್ರು ಹೇಳ್ಕೊಟ್ಟಿದ್ದಂಗೆ ಮಾಡಿದ್ವಿ. ಸೊ ಈ ಈ ಸಲ First time ನಾನು ಬೇಸನ್ ಉಂಡೆ ಮಾಡಾಕತ್ತೀನಿ. ಸೊ ನೋಡೋಣ ಅಂತ ಹೆಂಗೆ ಬರ್ತದೆ ಅಂತ ಹೇಳಿ. ಈಗ ಅದಕ್ಕೆ ತುಪ್ಪ ಹಾಕಿ ಹುರ್ಕೊಳಕತ್ತೀನಿ ರೀ ಚಂದಂಗೆ, ಫುಲ್ ಸಣ್ಣ ಫ್ಲೇಮ್ ಇಟ್ಟು ಒಟ್ಟ ಬಿಡಬಾರ್ದ್ರಿ ಅದನ್ನು, ಇಲ್ಲಿಕ ತಳ ಹತ್ಕೊಂಡ್ಬಿಡ್ತದೆ.
ನೋಡ್ರಿ ಇದು ಬೇಸನ್ ಹಿಟ್ಟು ಹುರ್ಯಾಕತ್ತೀನಿ, ಸಕ್ಕರೆ ಪುಡಿನೂ ಮಾಡ್ಕೊಂಡು ಇಟ್ಕೊಂಡಿನಿ. ಆಮೇಲೆ ಈ ಕಡೆ ಒಂದು ಸ್ವಲ್ಪ ಚಾಕ್ ಇಟ್ಕೊಂಡಿದ್ದೆ. ಕರ್ಚಿಕಾಯಿ ರೆಡಿ ಆಗೈತಿ. ಚೂರು ಇದು ಅವಲಕ್ಕಿ ಚೂಡನೂ ಮಾಡಿದೆ ನೋಡ್ರಿ ನಾನು. ಸೊ ಇಲ್ಲಿ ಹಾಕಿಟ್ಟಿನಿ, ಅವಲಕ್ಕಿ ಚೂಡನೂ ಮಾಡ್ಕೊಂಡಿನಿ. ಆಯ್ತು, ಇದು ಲಾಸ್ಟ್ ನೋಡ್ರಿ ಬೇಸನ್ ಉಂಡಿಗೆ. ಕರ್ಚಿಕಾಯಿ ಮಾ ಇದು ಸಾರಿ ಏನದು ಹ್ಞೂ ಚಕ್ಲಿ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಆಗಲಿಲ್ಲ ನೋಡ್ರಿ. ಇದೇ ಕೆಲಸ ಭಾಳ ಇತ್ತು, ಒಬ್ಬಾಕೆ ಮಾಡತ್ತೀನಲ್ಲ. ಇಲ್ಲಿ ನೋಡ್ರಿ ಇಷ್ಟಕ್ಕೊಂದು ಭಾಂಡೆ ಇದಾವ. ಇದೆಲ್ಲ ಬೇಸನ್ ಉಂಡಿಗೆ ಅಷ್ಟು ಮಾಡಿ ಇವೆಲ್ಲ ಭಾಂಡೆ ತೊಗೊಂಬಿಡ್ತೀನಿ ರೀ. ಈಗ ಎಂಟು ಗಂಟೆಗೆ ಟೈಮ್, ಏಳುವರೆ ಎಂಟು. ಸೊ ಇದಿಷ್ಟು ಮಾಡ್ಕೊಂಬಿಡ್ತೀನಿ ಈಗ. ಮನೆ ಅವತಾರ ನೋಡ್ರಿ ಎಲ್ಲ ಹೆಂಗಾಗೈತಿ. ಅದು ಸಂತಿ ಎಲ್ಲ ತಂದಿದ್ವಲ್ಲ ಕಿರಾಣಿ ಸಾಮಾನು, ಸೊ ಎಲ್ಲ ತೆಗೆದಿಟ್ವಿ ನಾನು ನಮ್ಮ ಮನೆಯವ್ರು ಸೇರಿಬ್ರು. ಸೊ ನೋಡ್ರಿ ಎಲ್ಲ ಸಂತಿ ಇಟ್ಟಿವಿ ಈಗ ತೆಗೆದು. ಈಗ ಸ್ವಲ್ಪ ಕಸ ಹೊಡ್ಕೋಬೇಕ್ರಿ ಎಲ್ಲ ಮತ್ತೊಮ್ಮೆ. ಇವ್ರದ್ದು ಆಟ ನಡ್ದದ ಇಲ್ಲಿ ಸಾಹೇಬ್ರದ್ದು ನೋಡ್ರಿ. ಎಷ್ಟು ಸ್ವಚ್ಛ ಇಟ್ಟರು ಮನೆ ಆಗಂಗಿಲ್ಲ ರೀ, ಇವ ದೊಡ್ಡ ಆಗುತನ. ಎಷ್ಟು ಹೊಲ್ಸು ಮಾಡ್ಯಾನ ನೋಡ್ರಿ ಎಲ್ಲ ಆಟ್ಗಿ ಸಾಮಾನು ತೆಗೆದು ಒಗದಾನ, ಹಿಟ್ಟು ಚಲ್ಯಾನ, ಏನೇನೋ ಮಾಡ್ಯಾನ. ಏ ಏನು ಮಾಡತ್ತಿ ಚಿನ್ನು? ಹಾಂ ಏನು ಮಾಡತ್ತಿಪ್ಪು? ಟ್ರೈನ್ ಮಾಡತ್ತನತ್ ನೋಡ್ರಿ.
ಈಗ ಅದು ಬೇಸನ್ ಹಿಟ್ಟು ಏನೈತಲ್ಲ ಅದನ್ನು ನಾನು ಸಾಣಿಗೆ ಮಾಡೇನಿ ರೀ. ಅಂದ್ರೆ ಸಾಣ್ಸಿನಿ, ಸಾಣಿಸಿ ಇವಾಗ ಒಂದು ಕೆ ಜಿ ಕಡ್ಲಿ ಬ್ಯಾಳಿಗೆ ಅರ್ಧ ಕೆ ಜಿ ತುಪ್ಪ ಹಾಕ್ಬೇಕು ನೋಡ್ರಿ. ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ತೆಗೆದ್ರು ನಡೀತದ. ಸೊ ಈಗ ತುಪ್ಪ ಹಾಕಿ ಹುರ್ಕೊಳಕತ್ತೀನಿ ನಾನು, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ. ಆಮೇಲೆ ಭಾಳ ತನ ಹುರ್ಕೋಬೇಕು ನೋಡ್ರಿ ಇದು, ಅಂದ್ರೆ ಚಂದ ಆಗ್ತಾವ ಉಂಡೆ. ಪೇಡೆದ ಕಲರ್ ಬರೋವರೆಗೂ ನಾವು ಅದನ್ನು ಹುರ್ಕೋಬೇಕು. ಸೊ ಈಗ ನೋಡ್ರಿ ಅದನ್ನೆಲ್ಲ ಹುರ್ಕೊಂಡಿನ. ಈಗ ಅದನ್ನು ಹುರಿದ ಕೂಡಲೇ ನಾವು ಹಾಗೆ ಸಕ್ರೆ ಪುಡಿ ಕಲಸ್ಬಾರ್ದ್ರಿ, ಅದಕ್ಕೆ ಪೂರ್ತಿ ಆರಕ್ಕೆ ಬಿಡ್ಬೇಕು ನೋಡ್ರಿ. ಹಾಗೆ ಬಿಸಿ ಬಿಸಿ ಇದ್ದಾಗೆ ನಾವು ಸಕ್ರೆ ಪುಡಿ ಹಾಕಿದ್ವಿ ಅಂದ್ರೆ ಅದು ಎಲ್ಲ ಅಳಸಾಗ್ಬಿಡ್ತದ್ರಿ, ಗಟ್ಟಿನೇ ಆಗಲ್ಲ, ಉಂಡೆ ಆಗೋದೇ ಇಲ್ಲ. ಹಾಗಾಗಿ ಅದೇನು ನಾವು ಹಿಟ್ಟೆಲ್ಲಾನು ಹುರ್ಕೊಂಡಿರ್ತೀವಲ್ಲ ತುಪ್ಪ ಹಾಕಿ ಅದನ್ನು ಪೂರ್ತಿ ಆರ್ಬೇಕ್ರಿ. ಆರೋದಾಗಿಂದ ಅದು ಸಕ್ರೆ ಪುಡಿ ಮಾಡ್ಕೋಬೇಕು ನೋಡ್ರಿ. ಒಂದು ಕೆ ಜಿ ಕಡ್ಲಿ ಬ್ಯಾಳಿಗೆ ಒಂದು ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಸಕ್ರೆ ಹಿಡಿತದ. ಸೊ ಅದನ್ನೆಲ್ಲ ನಾನು ಸಕ್ರೆ ಪುಡಿನೂ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಎಲ್ಲ ತಣ್ಣಗಾಗೈತ್ರಿ ಅದು, ತುಪ್ಪ ಹಾಕಿ ಹುರ್ಕೊಂಡಿಲ್ಲ, ಕಡಲೆ ಹಿಟ್ಟು ಅದೆಲ್ಲ ತಣ್ಣಗಾಗೈತಿ. ಅದಾಗನ ಈಗ ಸಕ್ರೆ ಹಾಕಿ ಎಲ್ಲ ಚಂದಾಗ ಕಲಸ್ಕೊಳಕತ್ತೀನಿ ನೋಡ್ರಿ. ಈಗ ನಾವು ಗೋಧಿ ಹಿಟ್ಟು ನಾದ್ತೀವಲ್ಲ ಹಂಗೆ ಕರೆಕ್ಟಾಗಿ ನಾದ್ಬೇಕು ನೋಡ್ರಿ ಪೂರ್ತಿ. ಹಂಗೆ ನಾದ್ಕೊಂಡ್ವಿ ಅಂದ್ರೆ ಎಲ್ಲ ಸಕ್ರೆ ಆಮೇಲೆ ಕಡ್ಲೆ ಹಿಟ್ಟು ಕೂಡ್ತದೆ ಚಂದಾಗ. ಈಗ ನೋಡ್ರಿ ಉಂಡೆ ಮಾಡಿ ತೋರ್ಸಾತೀನಿ ಎಷ್ಟು ಮಸ್ತ್ ಆಗಾಕತ್ತಾವ ಅಂತೇಳಿ. ಫುಲ್ಲು ಮೆತ್ತಗೆ ಬಾಯಾಗಿಟ್ರೆ ಕರಗ್ಬೇಕ್ರಿ, ಅಷ್ಟು ಭಾರಿಯಾಗಿರ್ತಾವೆ ಪೇಡೆ ಆದಂಗೆ. ಸೊ ಫೈನಲಿ ನೋಡ್ರಿ ಈ ರೀತಿಯಾಗಿ ನಾನು ಬೇಸನ್ ಉಂಡೆ ಮಾಡೀನಿ. First time ಯಾರ್ದು ಸಹಾಯ ಇಲ್ಲಾರ್ದ ಪರ್ಫೆಕ್ಟ್ ಸ ಬಾಸ್ ಪರ್ಫೆಕ್ಟ್ ಬೇಸನ್ ಉಂಡೆ ಮಾಡೀನಿ. ಮಸ್ತಾಗ್ಯಾವ್ರಿ ಟೇಸ್ಟ್ ಅಂತೂ. ಯಾಕಂದ್ರೆ ನಾ ಈಗ ಎರಡು ಮೂರು ದಿನ ಆಗನ ವಿಡಿಯೋ ಎಡಿಟ್ ಮಾಡತ್ತೀನಿಲ್ಲ, ಹಾಗಾಗಿ ತಿಂದು ನೋಡೀನಿ, ಮಸ್ತಾಗ್ಯಾವ್ರಿ. ಅವತ್ತಿನ ದಿನ ತಿನ್ನಂಗಿಲ್ಲ, ಯಾಕಂದ್ರೆ ಎಡಿ ಹಿಡಿದು ಹಿಡಿದಿರ್ತದಲ್ಲ, ಹಾಗಾಗಿ ಟೇಸ್ಟ್ ನೋಡಿರಲ್ಲ. ಇವತ್ತು ನೋಡಿ ನಾ ನಿಮ್ಗೆ ಹೇಳಾಕತ್ತೀನಿ ಎಡಿಟ್ ಮಾಡೋ ಮುಂದೆ ಮಸ್ತಾಗ್ಯಾವ್ರಿ ಟೇಸ್ಟ್ ಅಂತೂ ಭಾರಿ ಆಗ್ಯಾವ.
ನನಗೆ ಖುಷಿ ಆಗಕತ್ತದ First time ನಾ ಬೇಸನ ಉಂಡಿ ಮಾಡೀನಿ ಅಂತ.
ಮತ್ತು ಇವತ್ತಿನ ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ಕೊಂಡೀನಿ. ಆಮೇಲೆ ಪಂಚಮಿ ಹಬ್ಬಕ್ಕೆ ನಾ ಏನೇನು ಸ್ಪೆಷಲ್ ಮಾಡೀನಿ ಅನ್ನೋದನ್ನು, ನಾನು ಯಾವ ರೀತಿ ಮಾಡೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ನನ್ನ ಕೈಲಿ ಆದಷ್ಟು. ಅದ್ರಾಗೂ ಸ್ಪೆಷಲ್ ಏನಪ್ಪ ಅಂದ್ರೆ ನನ್ನ ಮಗನ ಜೊತೆ ನಾನು ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ, ಯಾವ ರೀತಿಯಾಗಿ ಅವನ ಜೊತೆ ಎಲ್ಲನೂ ಕೆಲಸನೂ ಮಾಡ್ಕೋತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡೀನಿ. ಫೈನಲಿ ಬೇಸನ್ ಉಂಡೆ ಆಯ್ತು ರೀ, ಕರ್ಚಿಕಾಯಿ ಆಯಿತು, ಶೇಂಗಾ ಉಂಡೆ ಆಯಿತು, ಆಮೇಲೆ ಅವಲಕ್ಕಿ ಚೂಡ ಆಯಿತು. ಪ್ರತಿಯೊಂದನ್ನು ಇವತ್ತು ಒಂದೇ ದಿವ್ಸದ ಒಳಗೆ ಬೆಳಗ್ಗೆಯಿಂದ ಮುಗಿಸೀನಿ. I hope ಎಲ್ಲರೂ ಇಷ್ಟ ಆಗಿರ್ತದೆ ಈ ವಿಡಿಯೋ ಅನ್ಕೋತೀನಿ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.